ಸೊ ಎಲ್ರಿಗೂ ನಮಸ್ಕಾರ. ಸಾಫ್ಟ್ವೇರ್ ಯಾವ ರೀತಿ ಉಪಯೋಗಿಸ್ಬೇಕಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ. ಈ ನಂಬರ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಆಯಿತಾ? ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ಈ ನಂಬರಿಗೆ ನೀವೇನು ಮಾಡಿ ಅಂತಂದರೆ, ನಿಮ್ಗೆ ಏನೂ ಗೊತ್ತಾಗಿಲ್ಲ ಅಂತಂದರೆ ಒನ್ ಅಂತ ನಂಬರ್ ಒನ್, ಒಂದನೇ ಅಕ್ಷರ ಇದೆಯಲ್ಲ, ಆಯಿತು. ಸೊ ಇದನ್ನು ನೀವು ಟೈಪ್ ಮಾಡಿ ಕಳಿಸಿ, ಆಯಿತಾ? ಸೊ ನೋಡಿ, ಒನ್ ಅಂತ ಟೈಪ್ ಮಾಡಿ ಕಳಿಸ್ತೀರಾ. ಅದಾಗ್ತಿದ್ದಂಗೆ ಒಂದು ಸ್ವಲ್ಪ ಒಂದು ಮೂವತ್ತರಿಂದ ಒಂದು ನಿಮಿಷ ಕಾಯಿರಿ. ಸೊ ಮೇಲ್ಗಡೆ ಆಟೋಮೆಟಿಕ್ ಟೈಪಿಂಗ್ ತೋರಿಸ್ತಾ ಇದೆ. ಸೊ ಏನಾಗುತ್ತೆ ಅಂದರೆ ಎರಡು ಇನ್ಫಾರ್ಮೇಷನ್ ಬರುತ್ತೆ. ಒಂದು ನಂಬರ್ಸ್ ಕೇಳಿದ್ರಿ, ನಂಬರ್ಸ್ ಯಾರಿಗೂ ಅಪ್ಡೇಟ್ ಮಾಡಿರಲಿಲ್ಲ. ಪ್ರಾಬ್ಲಮ್ ಏನಂತಂದರೆ ಅಲ್ಲಿ ಒಂದಕ್ಕಿಂತ ಹತ್ತು ನಂಬರ್ಸ್ಗಳು ಚೆಕ್ ಮಾಡ್ತಿರು, ಅದಾದಮೇಲೆ ಮಿಕ್ಸಪ್ ಮಾಡೋದು, ಅದಾದಮೇಲೆ ಸುಮ್ಮನೆ ರ್ಯಾಂಡಮ್ ರ್ಯಾಂಡಮಾಗಿ ನಂಬರ್ಸ್ಗಳು ತೊಗೊಂಡು ಕಳಿಸ್ತಾಯಿದ್ರು. ಈಗ ಮೂರನೇ ನಂಬರ್ಗಳು ಜಾಸ್ತಿ ಇರೋದು, ಒನ್ ತ್ರೀ ಒನ್ ತ್ರೀ ಯೂಸ್ ಮಾಡೋದು, five one five one, double nine. So ಅದು ಹೇಳೋಕ್ಕಾಗಲ್ಲ, ಕೇಳ್ತಿರ್ಲಿಲ್ಲ, ಪುನಃ ವಾಪಸ್ ನಮಗೆ ಕೇಳ್ತಾಯಿದ್ರು, ಸ್ಟಾಪ್ ಮಾಡಿದ್ದೆ. ಈಗ ನಾನು ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋ ಸ್ಟೇಜಲ್ಲಿಲ್ಲ. ಜಾಸ್ತಿ ಜನ ಕೇಳ್ತಾ ಇದ್ದೀರಾ, ಇನ್ಫಾರ್ಮೇಷನ್ ಕೊಡಬೇಕಿತ್ತು. ಸಾಫ್ಟ್ವೇರ್ ಬಂದು ಇಂಟೆನ್ಷನ್ ಇದ್ದಿದ್ದಷ್ಟೇ ಅಂದರೆ ಜಸ್ಟ್ ಎಲ್ಲರಿಗೂ ಒಂದು ಹೆಲ್ಪ್ಫುಲ್ ಇರಲಿ ಅಂತ ಅಂದ್ಬಿಟ್ಟು, ಆಯಿತಾ? ಸೊ ನೀವೇನು ಮಾಡ್ತೀರ ಅಂದರೆ ನೋಡಿ, ಈ ಇನ್ಫಾರ್ಮೇಷನ್ಸ್ ಏನಿದೆ ನಿಧಾನಕ್ಕೆ ಓದಿ ಫಸ್ಟು, ಎಲ್ಲರೂ ಕೂಡ ನಿಧಾನಕ್ಕೆ ಓದಿ. ಇದಾದಮೇಲೆ ನಾನು ಇಲ್ಲಿ ಕೊಟ್ಟಿದ್ದೀನಿ. ಸೊ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಆಯಿತಾ? ಸ್ವಲ್ಪ ಚಿಕ್ಕದು ಮಾಡ್ತೀನಿ. ಸೊ ನೋಡಿ, ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನಾವೇನು ಲಿಂಕ್ ಇತ್ತು ಅದನ್ನೇ ಕ್ಲಿಕ್ ಮಾಡಿದ್ದೀವಿ. ಸೊ ಈ ಲಿಂಕಲ್ಲಿ ನೀವೇನು ಮಾಡ್ತೀರಾ ಅಂದರೆ ಇದೇ ಲಿಂಕ್. ಈಗ ಇಲ್ಲಿ ನಿಮ್ಮ ಕೆಲಸ ಏನಂತಂದರೆ ನೋಡಿ, ಇಲ್ಲಿ ಇಲ್ಲಿ ಟೈಪ್ ಮಾಡ್ಬೋದು. ಇಲ್ಲಿ ನಿಮ್ಮ ಹೆಸರನ್ನ ಮತ್ತು ಮೊಬೈಲ್ ನಂಬರ್ ಎರಡನ್ನೂ ಸಬ್ ಸಪ್ರೇಟಾಗಿ ಟೈಪ್ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಮೊಬೈಲ್ ನಂಬರ್ ಅಂತ ಅಂದ್ಕೊಳ್ಳಿ. ಇದನ್ನೇ ಚೆಕ್ ಮಾಡಿ, ನೈನ್ ಜೀರೋ ಮತ್ತು ಝೀರೋ ಇತ್ತು ಅಂದರೆ ಝೀರೋ ತೆಗೀರಿ. ಇದು ಅಷ್ಟೊಂದು ಅಡ್ವಾನ್ಸ್ ಆಗಿಲ್ಲ, ನಮ್ಮದು ಬೇರೆ ಸಾಫ್ಟ್ವೇರ್ ಇದೆಯಲ್ಲ ಅದರಷ್ಟು. ಸೊ ಝೀರೋ ತೆಗೀತೀರಾ, ಆಯಿತು. ನಿಮ್ಮ ನಾರ್ಮಲ್ ಇದು ಮೇಲ್ಗಡೆ ನಿಮ್ಮ ಮೊಬೈಲ್ ನಂಬರ್ ಇದೆಯಲ್ಲ, ಸೊ ಇದನ್ನು ಕಾಪಿ ಮಾಡ್ತೀರಾ. ಕಾಪಿ ಮಾಡಿದ್ಮೇಲೆ ಏನು ಮಾಡ್ತೀರಾ ಅಂದರೆ ಈ ಮಾಮೂಲಿ ಮೆಸೇಜಲ್ಲಿ ಬಂದು ಪೇಸ್ಟ್ ಮಾಡ್ತೀರಾ. ಸೊ ನಂಬರ್ ಕ್ರಿಯೇಟ್ ಮಾಡಿ, ಏನಕ್ಕೆ ಅಂದರೆ ನಂಬರ್ ಕಳಿಸಿದ್ರೆ ಎಲ್ಲರಿಗೂ ಏನೇನೋ ಸುಮ್ಮನೆ ಮೆಸೇಜ್ ಹೋಗ್ತಾನೆ ಇರುತ್ತೆ ಹಗಲು ರಾತ್ರಿ, ಆ ರೀತಿ ತಲೆ ಬಿಸಿ ಹಾಕೋದು ಬೇಡ ಅಂತ. ಸೊ ನಾನು ಹೇಳೋದ್ನಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ. ನೋಡಿ, ಟೈಮ್ ತೊಗೋತಾ ಇದೆ ಅದು. ಇದು ಲೈವಲ್ಲೇ ತೋರಿಸ್ತಾ ಇದ್ದೀನಿ ಎಷ್ಟು ಟೈಮ್ ತೊಗೊಳುತ್ತೆ ಏನು ಎತ್ತ ಅಂತ. ಇನ್ಕ್ಲೂಡಿಂಗ್ ಆ ಡೀಟೇಲ್ಸ್ಗಳು ಏನು ಬರುತ್ತೆ ನಿಮಗೆ ರಿಪ್ಲೈಯಲ್ಲಿ, ಅದು ಕೂಡ ಸ್ಲೋ ಮಾಡಿದ್ದೀನಿ. ಇಲ್ಲಾಂದರೆ ಸುಮ್ಮನೆ ಕ್ರ್ಯಾಶ್ ಆಗುತ್ತೆ, ಸ್ವಲ್ಪ ದಿನ ಆದಮೇಲೆ ಸಾಫ್ಟ್ವೇರ್ ಕೆಲಸ ಮಾಡಲ್ಲ. ಕೆಲವರು ಕನ್ಸಲ್ಟೇಷನ್ಗಿಂತಲೇ ಯೂಸ್ ಮಾಡ್ತಿದ್ದೀರಾ, ಬಟ್ ಕೆಲವರು ಜೆನ್ಯೂನಾಗಿ ಕೂಡ ಯೂಸ್ ಮಾಡ್ತಿದ್ದೀರಾ, ಆಯಿತಾ? ನೋಡಿ, ಈ ರೀತಿ ಸ್ಟಾರ್ಟ್ ಆಗುತ್ತದೆ. ಸೊ ಇದರಲ್ಲಿ ನಾನು ಇನ್ಕ್ಲೂಡಿಂಗ್ ಅಪ್ಡೇಟ್ಸ್ಗಳಾಗಿವೆ. ಸಪೋಸ್ ನೋಡಿ, three nine nine three use ಮಾಡಬೇಕಾದ್ರೆ ಯಾವುದು ಒಳ್ಳೇದು, ಹೆಣ್ಮಕ್ಳಿಗೆ ಏನು ಪ್ರಾಬ್ಲಮ್ ಕೊಡುತ್ತೆ, ರಿಯಲ್ ಎಸ್ಟೇಟ್ಗಳು ಯಾ ಉಪಯೋಗಿಸ್ಬೇಕಾದ್ರೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಅದರಲ್ಲಿ ರಿಯಲ್ ಎಸ್ಟೇಟ್ ಅವ್ರು ಉಪಯೋಗಿಸ್ಬಾರ್ದು ಅಂತ ಮೆನ್ಷನ್ ಮಾಡಿದ್ದೀನಿ. ಕಾ ಕಾರಣ ಏನು ಎತ್ತ ಅಂದ್ಬಿಟ್ಟದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದು ಬರ್ತಾ ಹೋಗ್ತದೆ ಬೇರೆ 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 ಪಾಯಿಂಟ್ಸ್ಗಳು. ಅದಾದಮೇಲೆ ನಂಬರ್ ಡಿಸೈನಲ್ಲಿ ಮೇಯ್ನ್ ಪಾಯಿಂಟ್ಸ್ಗಳು ಏನಿರಬೇಕು ಅದನ್ನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ವಿಡಿಯೋ. ಸೊ ನಿಮಗೆ ವೀಡಿಯೋಸು ಎಕ್ಸ್ಪ್ಲನೇಷನ್ನು ಎಲ್ಲ ಇದೆ, ಆಯಿತಾ?
ಆಮೇಲೆ ಈ ಒಂದು ಅನ್ಲಕ್ಕಿ ನಂಬರ್ ಕಾನ್ಸೆಪ್ಟಲ್ಲಿ ನಾವು ನಂಬರ್ ಚೂಸ್ ಮಾಡಬೇಕಾ ಚೂಸ್ ಮಾಡಬಾರ್ದು ಅಂದರೆ, ನಿಮ್ಮ ಅನ್ಲಕ್ಕಿ ನಂಬರ್ ಇತ್ತು ಅಂದರೆ ಆ ನಂಬರ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ಜೋಪಾನ. ಎಲ್ಲಿ ಪ್ರಾಬ್ಲಮ್ ಬರುತ್ತೆ ಅಂದರೆ, ಈಗ ಸಪೋಸ್ ನಿಮ್ಮ ಕಿಂಗ್ ಆ್ಯಂಡ್ ಕ್ವೀನ್ ಸಿಕ್ಸ್ ಇತ್ತು ಅಂತಂದರೆ ಅಲ್ಲಿ ತ್ರೀ ಯೂಸ್ ಮಾಡ್ಬೇಕಾದ್ರೆ ಯಾವ ಜಾಗದಲ್ಲಿ ಯೂಸ್ ಮಾಡಬೇಕು, ಡೀಟೇಲಾಗಿ ಮಾಡಬೇಕಂದ್ರೆ ಹೆಂಗಾದರೂ ಸರಿ ಏನಂದರೆ ನೀವು ಹೆಂಗಾದ್ರು ಚಾಯ್ಸ್ ಮಾಡಿ, ಆಯಿತಾ. ತುಂಬ ನಂಬರ್ಸ್ಗಳು ಬರುತ್ತಾ, ಕಣ್ಣಿಗೆ ಕಾಣಿಸುತ್ತೆ, ಅದು ಎಕ್ಸ್ಪ್ಲನೇಷನ್ ಕಳ್ಸೋಕ್ಕಾಗಲ್ಲ. ಬಟ್ ಈಗ ನಾನು ಈಗ ಎಲ್ಲರಿಗೂ ಎಲ್ಲರೂ ಹೆಲ್ಪ್ ಮಾಡೋಕ್ಕಾಗಲ್ಲ ಅಥವಾ ಎಲ್ಲರೂ ಅದು ಈಕ್ವಲಾಗಿ ತೊಗೋತಾರೆ ಅಂತಿಲ್ಲ, ಎಲ್ಲ ಅವ್ರವ್ರ ಬೆನಿಫಿಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ. ಸೊ ನಾನು ಕೂಡ ನನಗೇನು ಕೊಡಬೇಕಿದ್ದು ಕೊಟ್ಬಿಟ್ಟು ಸ್ಟಾಪ್ ಮಾಡಬೇಕಿತ್ತು. ಬಟ್ ಈಗೇನಾಗುತ್ತೆ ಅಂದರೆ ಇದರಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ತೊಗೊಳುತ್ತಿದ್ದು. ಸೊ ಈ ಒಂದು ಸಾಫ್ಟ್ವೇರ್ ಏನಿದೆ ನೆಕ್ಸ್ಟ್ ರಿಪ್ಲೈ ಬರೋದಕ್ಕೆ ಟೈಮ್ ತೊಗೊಳುತ್ತೆ, ಮ್ಯಾಕ್ಸಿಮಮ್ ಅರ್ಧ ಗಂಟೆ ಅರ್ಧ ಗಂಟೆವರೆಗೂ ಟೈಮ್ ತೊಗೊಳುತ್ತೆ. ಇದರಿಂದ ಬ್ಯಾಕ್ ಟು ಬ್ಯಾಕ್ ಏನಾದ್ರು ನಿಮ್ಗೆ ರಿಪ್ಲೈ ಬಂತು ಅಂದರೆ ಮೂರನೇ ಮೆಸೇಜ್ ಅಥವಾ ನಾಲ್ಕನೇ ಮೆಸೇಜಿಗೆ ಬ್ಲಾಕ್ ಮಾಡುತ್ತೆ ಫಾರ್ಟಿ ಏಯ್ಟ್ ಅವರ್ಸ್, ಆಯಿತಾ. ಅದು ಆಟೋಮೆಟಿಕ್ ಮಾಡುತ್ತದು, ನಾವೇನೂ ಮಾಡಲ್ಲ, ಅದಾಗಿ ಅದೇ ಮಾಡುತ್ತೆ. ಸೊ ಪ್ರತಿಯೊಂದು ನೋಡಿ ಟೈಮ್ ತೊಗೊಂಡು ಟೈಮ್ ತೊಗೊಂಡು ಅದು ಮೆಸೇಜ್ಗಳು ರಿಪ್ಲೈ ಬರ್ತಾ ಇರ್ತದೆ, ಅದನ್ನು ನೋಡ್ಕೊಳ್ಳಿ. ಒಂದು ನಿಮಿಷ ಆಯ್ತಲ್ವ. ಸೊ ಈ ರೀತಿ ನಿಧಾನಕ್ಕೆ ಬರುತ್ತೆ, ಸ್ವಲ್ಪ ತಾಳ್ಮೇಲೆ ನಿಧಾನಕ್ಕೆ ಓದಿ ಚೆಕ್ ಮಾಡಿ ಅದಾದಮೇಲೆ ಇದು ಮಾಡಿ. ಆ್ಯಂಡ್ ಕೆಲವು ಇನ್ಫಾರ್ಮೇಷನ್ಸ್ಗಳನ್ನ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ, ಯಾರ್ಯಾರಿಗೆ ಏನೇನಾಗುತ್ತೆ, ಯಾವ ಡೇಟ್ ಆಫ್ ಬರ್ತ್ಗೆ. ಡೇಟ್ ಆಫ್ ಬರ್ತ್ ನನಗೆ ಯಾರೂ ಕಳಿಸಿರಲ್ಲ, ಬಟ್ ಅಟ್ಲೀಸ್ಟ್ ನಿಮ್ಮ ಕಿಂಗ್ ಕ್ವೀನ್ ಗೊತ್ತಿರುತ್ತೆ ಅಂದ್ಕೊಂಡು ಈಗ ಏಯ್ಟ್ ಏಯ್ಟ್ ನೈನ್ ಫೈವ್ ಕೊಟ್ಟಿದ್ದೀನಿ, ನನ್ನ ಕಿಂಗ್ ನಂಬರ್ ಏಯ್ಟ್ ನಾನು ಯೂಸ್ ಮಾಡ್ಬೇಕಾದ್ರೆ ಏನು ಮಾಡಬೇಕು, ಸೊ ಏನು ಪ್ರಾಬ್ಲಮ್ ಆಗುತ್ತೆ, ಹಠಮಾರಿತನ ಏನಾಗುತ್ತೆ, ಕೆಲವು ಎಕ್ಸ್ಟ್ರಾ ಎಕ್ಸ್ಟ್ರಾ ಪಾಯಿಂಟ್ಸ್ಗಳು. ಇದನ್ನು ಏನಂದರೆ ನಿಮ್ಮ ಚಾರ್ಟ್ ಮೇಲೆ ಸಪೋಸ್ ಮಗು ಒಂಬತ್ತನೇದು ಹತ್ತನೇದು ಒಂಬತ್ತನೇ ತಿಂಗಳು ಅಥವಾ ಹತ್ತನೇ ತಿಂಗಳಲ್ಲಿತ್ತು, ಕ್ವೀನ್ ನಂಬರ್ ನೈನ್ ಇತ್ತು, ಆ ರೀತಿ ಏನಾದ್ರು ಇತ್ತು ಅಂತಂದರೆ ಸೊ ಸ ಸೆವೆನ್ ಏಯ್ಟ್ ನೈನ್ ಪ್ರಾಬ್ಲಮ್ಸ್ ಬರ್ತಾವಲ್ವ. ಇಲ್ಲೇನಾಗುತ್ತೆ ಅಂದರೆ ಆ ಇನ್ಫಾರ್ಮೇಷನ್ಸ್ನ ನಾನು ಸ್ವಲ್ಪ ಡೀಟೇಲಾಗಿ ಕೊಟ್ಟಿದ್ದೀನಿ, ಬರುತ್ತದು ಕೆಳಗಡೆ ಬರ್ತಾ ಇದೆ, ಅಲ್ಲಿ ಮೆಸೇಜ್ ಲೋಡ್ ಆಗ್ತಾಯಿದೆ ನೋಡಿ ಕೆಳಗಡೆ. ಸೊ ಈ ರೀತಿ ಬರ್ತಾ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಸೆಕೆಂಡ್ನೇದು ಇದಾದಮೇಲೆ ಸೇಮ್ ಅದೇ ಇದರಲ್ಲಿ ನಿಮ್ಮ ನೇಮು, ಸೊ ನಿಮ್ಮ ಹೆಸರೇನಿರುತ್ತೆ ಅದು ಇದು ಮಾಡಿ. ಸೊ ಕಾಪಿ ಮಾಡ್ತೀರಾ, ಬರ್ತೀರಾ ಬರ್ತೀರಾ ಪೇಸ್ಟ್ ಮಾಡ್ತೀರಾ, ಪೇಸ್ಟ್ ಮಾಡಿ ಸೆಂಡ್ ಮಾಡ್ತೀರಾ. ಸೊ ನಾನೀಗ ಇಮಿಡಿಯೇಟಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಏನಕ್ಕೆ ಅಂದರೆ ಇನ್ನೊಂದು ನಂಬರಿಂದ ಚೆಕ್ ಮಾಡ್ತಾ ಇದ್ದೀನಿ. ಸೊ ಡಿಲೇ ಇರುತ್ತೆ ಇದು ಕೂಡ, ಆಯಿತಾ. ಈ ಡಿಲೇ ಆಗದೆ ಇಮಿಡಿಯೇಟಾಗಿ ಬಂತು ಅಂತಂದರೆ ಸ್ವಲ್ಪ ಹೊತ್ತು ಬಿಟ್ಟು ಫಸ್ಟ್ ಟೈಮ್ ಎರಡು ದಿನ ಇದು ಮಾಡುತ್ತೆ, ಬ್ಲಾಕ್ ಮಾಡುತ್ತೆ. ಸೆಕೆಂಡ್ ಟೈಮ್ ಒನ್ ವೀಕ್ ಬ್ಲಾಕ್ ಮಾಡುತ್ತೆ. ಸೊ ಯಾರಾದರೂ ಸಾಫ್ಟ್ವೇರ್ ವರ್ಕ್ ಆಗ್ತಿಲ್ಲ ಏನು ಎತ್ತಾನಾರು ಹೇಳಿದ್ರೆ ಇದು ಮಾಡಿ, ಯಾಕಂದರೆ ಪ ಈ ಪೇಯ್ಡ್ ಮಾಡಿ ಪೇ ಮಾಡಿ ಅವೆಲ್ಲ ನನಗೆ ಅದೊಂಥರ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ಏನು ಮಾಡಿದ್ದೀನಿ, ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಸೊ ಈಗ ಸ್ಲೋ ಆಗಿದೆ ಅಲ್ವಾ, ರಿಪ್ಲೈ ಬರೋವರೆಗೂ ಸ್ಲೋ ಆಗ್ತಿದೆ, ಹೆಸರು ಕಳಿಸಿದ್ದೀನಿ, ನಿಧಾನ ಮಾಡ್ತಿದೆ, ಅದು ಸ್ಟಾರ್ಟ್ ಆಗಲಿ, ಅದು ಆಗ್ತಿದ್ದಂಗೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಅನ್ಎಡಿಟೆಡ್ ವೀಡಿಯೋ ಮಾಡ್ತಾಯಿದ್ದೀನಿ, ಏನು ಎಡಿಟ್ ಮಾಡೋದು ಬೇಡ ಅಂತಂದ್ಬಿಟ್ಟು. ಲೆಂತ್ ಎಷ್ಟು ತೊಗೊಳುತ್ತೆ ಅಂತಂದ್ಬಿಟ್ಟು ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಏನಕ್ಕೆ ಎಲ್ಲೋ ಒಂದು ಕಡೆ ಜೆನ್ಯೂನ್ ಆಗಿ ಯಾರಿಗೆ ಹೆಲ್ಪ್ ಆಗಬೇಕಿತ್ತು ಅವ್ರಿಗೆ ಪ್ರಾಬ್ಲಮ್ ಆಗ್ತಾಯಿದೆ. ಇದು ಸಾಫ್ಟ್ವೇರ್ ಕ್ಲೋಸ್ ಆಗಿಬಿಡುತ್ತೆ, ಗೊತ್ತಾಗಲ್ಲ, ಸೊ ಎಡವಟ್ಟು ಆಗ್ತಾಯಿದೆ. ಸೊ ಫಸ್ಟು ಪ್ಲೇ ಲಿಸ್ಟ್ಗಳು, ವೀಡಿಯೋಸು, ಇದು with P D F, notes ಎಲ್ಲನೂ ಒಂದೇ ಕಡೆ ಸಿಗೋ ರೀತಿ ಮಾಡಿದ್ದೀನಿ. ಆ್ಯಂಡ್ ವಾಟ್ಸಪ್ಪಿಂದ ಬೇರೆ ಕಡೆ ಹೋಗಿ ಟ್ರೈ ಮಾಡೋ ಅವಶ್ಯಕತೆ ಇರಲ್ಲ ಅಂತಂದ್ಬಿಟ್ಟು ಇದನ್ನು ಹಾಕಿದ್ದೀನಿ. ಸೊ ಫಸ್ಟು ಫಿಲ್ಟ್ರ್ ಆಗಿ ಯಾವ್ಯಾವ ವೀಡಿಯೋಸ್ಗಳಲ್ಲಿ ಇದು ಬರ್ತಾ ಇದೆ, ರಿಪೀಟ್ ಆಗ್ತಾ ಇರೋದು ಏನಕ್ಕೆ ಅಂದರೆ ಆಲ್ಫಾಬೆಟಿಕಲಿ ತೊಗೋತಾ ಇದೆ ಅದು.
ಆಯಿತಾ? ಸೊ ಅದು ನಿಮ್ಮ ಪಾಡಿಗೆ ನೀವು ಕ್ಲಿಕ್ ಮಾಡಿ ಇದು ಮಾಡಿ ಬಿಟ್ಬಿಡಿ. ವೀಡಿಯೋಸ್ ಯಾರಿಗೂ ಅವಶ್ಯಕತೆ ಇದೆ ಅವರು ವೀಡಿಯೋಸ್ ಚೆಕ್ ಮಾಡಲಿ. ಬೇರೆ ಏನು ಬೇಕಿಲ್ಲ ನನಗೆ, ಪ್ರಿಡಿಕ್ಷನ್ಸ್ ಮಾತ್ರ ಸ್ಟಾಕ್ ಅನ್ನೋರಿಗೆ ನಿಧಾನಕ್ಕೆ ಇದೇ ರೀತಿ ಆಗುತ್ತೆ. ಸೊ ಸ್ಲೋ ಬರುತ್ತೆ. ನಾವು ಮಾತಾಡ್ತಾ ಇದ್ದೀವಿ ಈಗ ಮೂವತ್ತೊಂದು ಹತ್ತೊಂಬತ್ತು ಮೂವತ್ತೊಂದಲ್ಲಿ ಸ್ಟಾರ್ಟ್ ಮಾಡಿದ್ದಲ್ವ, ನಾಲ್ಕು ನಿಮಿಷ ಆಗಿದೆ. ಮೆಸೇಜ್ಗಳಿನ್ನೂ ನಿಧಾನಕ್ಕೆ ರಿಪ್ಲೈ ಬರ್ತಾ ಹೋಗ್ತವೆ. ಇಷ್ಟು ಸ್ಲೋ ಮಾಡಿಲ್ಲ ಅಂತಂದರೆ ಇನ್ನು ಕೆಲಸ ಮಾಡಲ್ಲ. ಏನಕ್ಕೆ ಇದು ಏನು ಪ್ರೋಗ್ರಾಮಿಂಗ್ ಮಾಡ್ತಾರೆ ಅಥವಾ ಏನದು ಇದರಿಂದ ಕೌಂಟರ್ ಲೂಪ್ ಥರ ಏನು ಕೊಡ್ತಾರೆ ಬೇರೆ ಬೇರೆ ಒಂದು ಪಾಯಿಂಟ್ಸ್ಗಳು, ಅದನ್ನು ವಾಟ್ಸಪ್ ಸಾಫ್ಟ್ವೇರಲ್ಲಿ ಮಾಡೋದು ಸುಮ್ಮನೆ ಹಿಂಸೆ, ಅದು ಬ್ಯಾನ್ ಮಾಡಿಬಿಡುತ್ತೆ ಅದು, ಆಯಿತಾ? ವಾಟ್ಸಪ್ ಮಾರ್ಕೆಟಿಂಗಿಗೆ ಬೇರೆದಕ್ಕೆ ಪ್ರತಿಯೊಂದಕ್ಕೂ ಯೂಸ್ ಮಾಡಿದ್ರು ಕೂಡ ಏನಿದೊಂದು ಚಾಟ್ ಬಾಟ್ ಇದೆ, ಅದು ರನ್ ಆಗೋದಕ್ಕೂ ಕೂಡ ತಕ್ಕ ಮಟ್ಟಕ್ಕೆ ಪೇ ಮಾಡಬೇಕು. ಸೊ ಇಲ್ಲೆಲ್ಲ ಒಂದು ಕಡೆ ಒಂದು ಅರ್ನಿಂಗ್ ಆಗಿರುತ್ತೆ, ನಾನು ಅಷ್ಟೊಂದು ತಲೆ ಕೆಡಿಸ್ಕೋತಾ ಇರಲಿಲ್ಲ, ನಿಮ್ಮ ಕಡೆ ನೀವು ಯೂಸ್ ಮಾಡಿ ಅಂತ. ಈಗ ಯಾರೋ ಒಬ್ರದ್ದು ಕಿತಾಪತಿಗೆ ಎಡವಟ್ಟಾಗೋದು ಬೇಡ ಅಂತ, ಸರಿನಾ? ಸೊ ನಾವು ಕಾಯ್ತಾ ಇದ್ದೀವಿ, ರಿಪ್ಲೈ ಬಂದು ನೋಡಿ ಇಷ್ಟು ಸ್ಟಾಪ್ ಆಗಿದೆ. ಸೊ ಇಲ್ಲಿ ತಾಳ್ಮೇಲೆ ಇರಲೇಬೇಕು. ನೀವು ರಿಪ್ಲೈ ಮಾಡಿ ಸ್ವಲ್ಪ ಟೈಮ್ ಕೊಡಿ, ಸುಮ್ಮನಿರಿ. ಏನು ಟ್ರೈ ಮಾಡ್ತಿದ್ದೀನಿ ಅಂದರೆ, ಯಾರು ನಿಮ್ಮ ಪ್ರಿಡಿಕ್ಷನ್ಸ್ ಕೇಳ್ತಿದ್ದೀರಾ ಅವರಿಗೆ ಈ ರೀತಿ ರೆಡಿ ಮಾಡಿ ಕಳಿಸ್ತೀನಿ, ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ. ಯಾರು ಮೊಬೈಲ್ ನಂಬರ್ ಕೇಳ್ತೀರಾ ಅವ್ರಿಗೆ ಕಳಿಸ್ತೀನಿ. ಏನಕ್ಕೆ ಕಾಲ್ ಮಾಡಿ ಯಾರು ಮಾತಾಡಿರಲ್ಲ, ಕಾಲ್ ಬೇಕಿದ್ದವರು ಅಪಾಯಿಂಟ್ಮೆಂಟ್ ತೊಗೊಂಡು ಮಾತಾಡ್ಕೋತೀರಾ, ನೀವು ಮಾತಾಡ್ಕೊಳ್ಳಿ. ಸೊ ಕಾಲ್ಸ್ ಯಾವುದು ಬಂದೇ ಇರಲ್ಲ, ಅವ್ರಿಗೆ ರಿಪ್ಲೈ ಹೋಗಬೇಕು, ರಿಪ್ಲೈ ಹೋಗಿರುತ್ತೆ ಅಷ್ಟೇ. ಸೊ ತುಂಬ ಪೆಂಡಿಂಗ್ಸ್ ಇತ್ತು, ಸಿಂಗಲ್ ನಂಬರ್ ಮಾಡಿದ್ದೆ. ಸಿಂಗಲ್ ನಂಬರಿಂದನೇ ಯಾಕೆ ಕ್ಲೀನಾಗಿ ಆ್ಯಕ್ಟಿವ್ ಆಗಿ ಹೋಗ್ತಾ ಇರುತ್ತೆ. ಬ್ಯುಸಿ ಇದ್ದರೆ ಕಾಲ್ ಕಟ್ ಮಾಡ್ತೀನಿ, ಟೈಮ್ ಇತ್ತಂದರೆ ಮಾತಾಡ್ತೀನಿ, ನಾನೇ ಮಾತಾಡ್ತೀನಿ. ಈಗ ಈ ಫಾಲೋ ಅಪ್ ಎಲ್ಲ ಸ್ವಲ್ಪ ಎಡವಟ್ಟು ಮಾಡ್ತಾಯಿದ್ದಾರೆ ಜನಗಳು, ಸೊ ಅದಾಗೋದು ಬೇಡ. ಸೊ ನೋಡಿ ಈಗ ಇಲ್ಲಿ ಈ ಹೆಸರಿಗೆ ಇಲ್ಲಿ ಬಂದು ಸ್ಟಾಪ್ ಆಗಿದೆ. ಏನಕ್ಕೆ ನಾನು ಬೇರೆ ನಂಬರಿಂದ ಟ್ರೈ ಮಾಡ್ತೀನಿ, ಸ್ಲೋ ಮಾಡಿ ಅಂತ ಹೇಳಿದ್ನಲ್ಲ, ಸ್ಟಾಪ್ ಆಗಿದೆ. ಬೇರೆ ಎಲ್ಲದಕ್ಕೂ ಕೂಡ ಈಗ ರಿಪ್ಲೈ ಬರುತ್ತೆ. ಸೊ ಏನೇನು ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ನಂಬರ್ ಟೂ ಕಳಿಸ್ತಾ ಇದ್ದೀನಿ, ಇಲ್ಲಿ ಮೆಸೇಜ್ ಸ್ಟಾರ್ಟ್ ಆಯಿತು, ಬಟ್ ಟೂಗೆ ಏನಿದೆ ಅದಕ್ಕೆ ರಿಪ್ಲೈ ಬರುತ್ತೆ ಈಗ, ಟೈಪಿಂಗ್ ಅಂತ ತೋರಿಸೋದಲ್ಲ. ಸೊ ಇದು ಇಲ್ಲಿ ವಿಡಿಯೋ ಈ ಹೆಸ್ರದ್ದೇನಿತ್ತು ಇದು ಬರ್ತಾ ಇದೆ. ಸೊ ನೀವು ಇದು ಅರ್ಜೆಂಟ್ ಮಾಡಬೇಡಿ, ದಯವಿಟ್ಟು ಒಂದು ಹತ್ತು ನಿಮಿಷ ಸುಮ್ಮನೆ ಇದು ಕಳಿಸ್ಬಿಟ್ಟು ಸುಮ್ಮನೆ ವೆಯ್ಟ್ ಮಾಡಿ, ಎಲ್ಲ ಮೆಸೇಜ್ಗಳು ಬರೋವರೆಗೂ ಕುತ್ಕೊಂಡು ಚೆಕ್ ಮಾಡಿ. ಇಷ್ಟು ಸ್ಲೋ ಮಾಡಲೇಬೇಕು ನಾನು, ಇದು ಮಾಡಿಲ್ಲ ಅಂದರೆ ಕೆಲಸ ಆಗಲ್ಲ. ಸೊ ಟೂ ಅಂತ ಟ್ರೈಪ್ ಟೈಪ್ ಮಾಡಿ ಕಳಿಸಿದಾಗ ನೋಡಿ ಇಷ್ಟು ಇನ್ಫಾರ್ಮೇಷನ್ಸ್ ಬಂತು. ಕೆಳಗಡೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ಸ್ ಬರ್ತಿವೆ. ಸೊ ಅಲ್ಲಿ ಇದೇ ಲಿಂಕ್ ಬರುತ್ತೆ, ವಿತ್ ಸ್ಟೆಪ್ಸ್ ಬರುತ್ತೆ. ಮತ್ತು ನೇಮ್ ಡಿಸೈನ್ ಮಾಡಬೇಕಾದ್ರೆ ನೇಮ್ ನ್ಯೂಮರಾಲಜಿಲಿ ನೀವು ಏನೇನು ಟಾಪಿಕ್ನ ನೆನ್ಪಿಟ್ಕೊಂಡಿರಬೇಕು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ, ಆಯಿತಾ? ಅದನ್ನು ಕೊಡುತ್ತದು ಇಲ್ಲಿ. ಹೇಳೋದು ಪದೇ ಪದೇ ಹೇಳ್ತಾ ಇದ್ದೀನಿ, ಸ್ಲೋ ಆಗುತ್ತೆ, ಸ್ಲೋ ಇದೆ, ಸ್ಲೋ ಇದೆ, ನಿಧಾನಕ್ಕಾಗಲಿ, ಎಲ್ರಿಗೂ ಹೆಲ್ಪ್ ಆಗಲಿ, ನಿಧಾನ ಕೆಲಸ ಆಗಲಿ. ಇಮ್ಮಿಡಿಯೇಟ್ ಫಾಸ್ಟ್ ಏನಿದೆ ಅದು ವೆಬ್ಸೈಟ್ ಇದೆ, ವೆಬ್ಸೈಟ್ ರೆಸ್ಪಾನ್ಸಿವ್ ವೆಬ್ಸೈಟ್ ಇದೆ, ಅದು ಮುಂದೆ ಶೇರ್ ಮಾಡ್ತೀನಿ, ಯಾರಿಗೂ ಅವಶ್ಯಕತೆ ಇದೆ ಪರ್ಚೇಸ್ ಮಾಡ್ಕೊಳ್ಳಿ ಅದು, ಆಯಿತಾ? ಏನಕ್ಕೆ ಅದರ ಒಂದು ಬೇಸಲ್ಲಿ ಇದು ಬಿಲ್ಡ್ ಮಾಡಿರೋದು. ಸೊ that ಈ ಸಣ್ಣ ಪುಟ್ಟ ಇನ್ಫಾರ್ಮೇಷನ್ಸ್ನೆಲ್ಲ ಪದೇ ಪದೇ ನಾವು ಹೇಳ್ತಾ ಇರೋದು ಬೇಡ ಅಂತ ಅಂದ್ಬಿಟ್ಟು ಬರೀ ವೀಡಿಯೋಸೇ ಮಾಡಿ ವೀಡಿಯೋಸ್ ಕೇಳಿ ರೀಡೈ ರೀಡೈರೆಕ್ಟ್ ಮಾಡಿ ಮಾಡ್ಬೋದಿತ್ತು. ಅರ್ನಿಂಗ್ದೆಲ್ಲ ತಲೆ ಬಿಸಿ ಇಲ್ಲಿ ಏನೋ ಒಂದು ಆಗಬೇಕು, ಹೋಗಬೇಕು. ಇಷ್ಟೊಂದು ಜನ ಕನೆಕ್ಟ್ ಆಗ್ತಾರೆ ಅಂತಲೂ ಗೊತ್ತಿರಲಿಲ್ಲ, ಇಷ್ಟೊಂದು ಜನ ಕೇಳ್ತಾರೆ ಅಂತಲೂ ಗೊತ್ತಿರಲಿಲ್ಲ, ಚಾಲೆಂಜಸ್ಗಳು ಕೂಡ ಆಗ್ತಾವೆ ಗೊತ್ತಿರಲಿಲ್ಲ. ಸೊ ಇದನ್ನೆಲ್ಲ ಫೇಸ್ ಮಾಡಬೇಕು, ಪ್ರಾಮಿಸಸ್ಗಳು ಮಾಡಿಬಿಟ್ಟಿದ್ದೀವಿ, ಪ್ರಾಮಿಸ್ ಬ್ರೇಕ್ ಮಾಡಬಾರ್ದು, ಅದಷ್ಟಕ್ಕೋಸ್ಕರ ಇದು ಮಾಡ್ತಾಯಿದ್ದೀನಿ. ಅಷ್ಟಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಿ.
ಅದು ಬಿಟ್ಟು ಯಾರಿಗೂ ಒಳ್ಳೇದು ಮಾಡಬೇಕು ಅಥವಾ ಯಾರನ್ನೋ ಉದ್ಧಾರ ಮಾಡ್ತೀನಿ ಅದೆಲ್ಲ ನಂಗೆ ನಂಬಿಕೆ ಇಲ್ಲ. ಏನಕ್ಕೆ ಜನಗಳು ಕೇಳಲ್ಲ, ತುಂಬ ಫೇಸ್ ಮಾಡಿದ್ದೀರಿ ನಾನು. ಇಲ್ಲೇನಂತಂದರೆ ನಿಮಗೇನು ಬೇಕು ಅದನ್ನು ಏನು ಕೊಡಬೇಕಿದ್ದು ಕೊಟ್ಟಿದ್ದೀನಿ. ಸೊ ಯಾವ್ಯಾವ ಒಂದು ಸ್ಟೆಪ್ಸ್ಗಳನ್ನ ನೆನ್ಪಿಟ್ಕೋಬೇಕು ನೋಡಿ, ಈ ರೀತಿ ಹೆಸರನ್ನ ಕಳಿಸಿ ಅಂತಂದ್ಬಿಟ್ಟು ಲಿಂಕ್ ಓಪನ್ ಮಾಡಿ ಹೆಸರು ಕಳಿಸಿ, ಇದೆಲ್ಲನೂ ಕೂಡ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದು ಯಾರು ಕೇಳ್ತಾ ಇದ್ರಲ್ಲ, ನೇಮ್ ಕರೆಕ್ಷನ್ಸೇ ಬೇಕು, ನಿಮ್ಮ ಡಿಸೈನೇ ಬೇಕು, ಮತ್ತೊಂದು ಏನು ಬೇಕು ಅಂತ ಕೇಳ್ತೀರಿ ಅವರಿಗೆ. ಬಟ್ ಇದನ್ನು ನಾನು ಸದ್ಯಕ್ಕೆ ಡಿಸೇಬಲ್ ಮಾಡ್ತೀನಿ, ಸ್ವಲ್ಪ ಹೊತ್ತು ಬಿಟ್ಟು ಡಿಸೇಬಲ್ ಮಾಡ್ತೀನಿ. ಸಿಂಗಲ್ ಲಿಂಕಲ್ಲೆಲ್ಲ ಇರುತ್ತೆ, ನೀವು ಅಲ್ಲಿ ಏನು ಬೇಕು ನಿಮ್ಗೆ ಏನು ಇನ್ಫಾರ್ಮೇಷನ್ ಬೇಕು ತೊಗೊಳ್ಳಿ. ಕ್ರಿಸ್ಟಲ್ಸ್ಗಳು ಅಪ್ಡೇಟ್ ಬೇಕಾ ಇನ್ಫಾರ್ಮ್ ಮಾಡಿ. ಗ್ರೂಪಲ್ಲಿ ಏನಾಗ್ತಿತ್ತು ಅಂತಂದರೆ ಅವ್ರು ಯಾರೂ ಏನು ಅಂತಂತ ಗೊತ್ತಿರಲ್ಲ, ಮೆಸೇಜ್ ಮಾಡ್ತಾರೆ, ಪುನಃ ನಾವು ರಿಪ್ಲೈ ಮಾಡ್ತೀವಿ, ಲೇಟಾಗಿ ರಿಪ್ಲೈ ಬರುತ್ತೆ. ಗ್ರೂಪ್ ಆ ರೀತಿ ಇದ್ರೆ ಆಗಲ್ಲ. ನಿಮಗೆ ಈಗ ಯಾವುದೋ ಗ್ರೂಪಿಗೆ ಜಾಯ್ನ್ ಆಗ್ತೀರಾ, ರಿಪ್ಲೈ ಮಾಡಿರೋ ವ್ಯಕ್ತಿನ ನೀವು ಹೆಂಗೆ ನಂಬ್ತೀರಾ? ನಂದು ನನ್ನ ನಂಬರ್ ಇರುತ್ತೆ ಸರಿ, ಬೇರೆ ಯಾರೋ ರಿಪ್ಲೈ ಮಾಡಿದ್ರೆ ಸೊ ಅದು ಪ್ರಾಬ್ಲಮ್ ಆಗೋದು ಸ್ಟಾರ್ಟ್ ಆಗಿತ್ತು, ಅದನ್ನು ಅಲ್ಲಲ್ಲೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಆಯಿತಾ. ಗ್ರೂಪ್ ಅನ್ನೋದು ಸುಳ್ಳು, ಗ್ರೂಪ್ದು ಆಗದೆ ಇರೋ ಕೆಲಸ. ಸೊ ಇದರಲ್ಲಿ ಏನು ಮಾಡಿದ್ದೀನಿ, ಇಷ್ಟು ಇನ್ಫಾರ್ಮೇಷನ್ಸ್ ಇದೆ. ನೇಮ್ದಷ್ಟು ನೀವು ಸ್ಟಾರ್ಟ್ ಮಾಡಿದ್ರೆ ನೇಮ್ದಲ್ಲಿ ನೋಡಿ ಡೀಟೇಲ್ಸ್ ಕೊಡೋಕೆ ಸ್ಟಾರ್ಟ್ ಮಾಡಿದೆ, ಬರುತ್ತೆ. ಸೆಕೆಂಡ್ ಮೆಸೇಜ್ ಆಗಿದ್ದರಿಂದ ಸ್ಲೋ ಆಗಿದೆ ಇದು. ಅದಾದಮೇಲೆ ನಾನು ಸ್ವಲ್ಪ ಅಡ್ವಾನ್ಸ್ ಮಾಡಿದ್ದೀನಿ, ಲೋಶೋ ಗ್ರಿಡ್ದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಬರುತ್ತದೆ ಒಂದೇ ಒಂದು second. And name, design, mobile number ಎಲ್ಲ ನಾನು ಈಗಲೇ ಹೇಳ್ತಿದ್ದೀನಲ್ಲ, ನಲ್ವತ್ತೊಂದು ಇರೋ ಅಂಥದ್ದು one five one seven one five seven one one three five one one five ಅಥವಾ ಡಬಲ್ ತ್ರೀ ಡಬಲ್ ಫೈವ್ ಯಾವುದೋ ನಂಬರ್ ನೀವು ತೊಗೊಂಡ್ರಿ, ನಾಳೆ ಹುಡುಕ್ತಾ ಇರ್ತೀರ ಅಥವಾ ನಾವು ಗ್ರೂಪಲ್ಲಿ ಯಾವುದೋ ಹಾಕಿದ್ವಿ, ನಂಬರ್ ಚೆನ್ನಾಗಿರುತ್ತೆ, ಟೋಟಲ್ ಫಾರ್ಟಿ ಒನ್ನೇ ಇರುತ್ತೆ, ಫಿಫ್ಟಿ ತೊಗೋಬೇಕು ಅಂತ ಇರುತ್ತೆ ನೀವು, ಬಟ್ ಫಾರ್ಟಿ ಒನ್ನೇ ತೊಗೊಂಡಿರ್ತೀರ, ನಂಬರ್ ಚೆನ್ನಾಗಿತ್ತು. ಸೊ ಯೂಸ್ ಮಾಡ್ತಾರ ನಂಬರ್ ಸರಿನಾ ತಪ್ಪು ಅಂತ ಕನ್ಫ್ಯೂಷನ್ ಬಂದರೆ ಜೆನ್ಯೂನ್ ಕ್ವಶನ್ ಅದು. ಬಟ್ ಅದು ಮಾಡೋರು ಏನೋ ಸರಿಯಾಗುತ್ತೆ, ಇದು ಮಾಡೋರು ಏನೋ ಸರಿಯಾಗುತ್ತೆ, ಆ ರೀತಿ ಅಲ್ಲ. ಆ ನಂಬರ್ ನಿಮ್ಮ ಸ್ವಭಾವವನ್ನು ಅದರದ್ದೇ ರೀತಿಯಲ್ಲಿ ಬದಲಾವಣೆ ಕೊಡುತ್ತೆ, ಬದಲಾವಣೆ ಮಾಡುತ್ತೆ, ಆ ರೀತಿ ನೀವು ಬದಲಾಗ್ತೀರ ಅಷ್ಟೇ. ಸೊ ಕ್ರಿಸ್ಟಲ್ಸ್ ನೋಟ್ಸ್ ಏನಿದೆ ಅದು ಬಂತು, ಜೊತೆಲಿ ಲೋಶೋ ಗ್ರಿಡ್ದು ಸ್ವಲ್ಪ ಫಿಲ್ಟರ್ ಮಾಡಿದ್ದೀನಿ, ಅದರದ್ದು ಕೂಡ ಬರುತ್ತೆ. ಲೋಶೋ ಗ್ರಿಡಲ್ಲಿ ಜಸ್ಟ್ ಕಾಪಿ ಪೇಸ್ಟ್ ಮಾಡಿದ್ರೆ ಸಾಕು, ಆಯಿತಾ. ನಿಮ್ಮ ಚಾರ್ಟ್ ಬರೀತೀರಾ, ಚಾರ್ಟಲ್ಲಿ ಯಾವ್ಯಾವ ನಂಬರ್ಸ್ ಇವೆ ಅಂತ ಅಂದ್ಬಿಟ್ಟು ತೋರಿಸ್ತೀವಿ, ಅದಷ್ಟನ್ನು ಕಾಪಿ ಮಾಡ್ತೀರಾ, ಪೇಸ್ಟ್ ಮಾಡ್ತೀರಾ, ಇಮಿಡಿಯೇಟಾಗಿ ನಿಮಗೆ ರಿಪ್ಲೈ ಬರ್ತಾ ಹೋಗುತ್ತೆ, ಬಟ್ ನಿಧಾನ. ಸೊ ಒಂದು ವ್ಯಕ್ತಿ ಕುತ್ಕೊಂಡು ನೀವು ನಿಮ್ಮದೇ ನೀವು ಚೆಕ್ ಮಾಡೋಕೆ ಒಂದು ಅರ್ಧ ಗಂಟೆ ಸಾಕು. ಒಂಬತ್ತು ಒಂಬತ್ತುವರೆ ಟೈಮ್ ಬೆಸ್ಟ್ ಟೈಮು, ಒಂಬತ್ತರಿಂದ ಹನ್ನೊಂದು ಆ ಟೈಮಲ್ಲಿ ಕುತ್ಕೊಂಡು ಆರಾಮಾಗಿ ಚೆಕ್ ಮಾಡಿ. ಬೆಳಗ್ಗೆ ಟೈಮ್ ಚೆಕ್ ಮಾಡಿದ್ರೆ ಚೆಕ್ ಮಾಡಿ. ಯಾರು ಮಿಸ್ಯೂಸ್ ಆಗ್ತಿತ್ತು ಅದಕ್ಕೆ ಸಾಲ್ವ್ ಆಗೋದಕ್ಕೆ ಇದು ಬೆಸ್ಟು, ಇದು ಆರಾಮ್ದಿದು, ತಲೆ ಬಿಸಿನೇ ಇರಲ್ಲ. ಸೊ ಒಂದು ನೋಟ್ಸ್ ಬಂತಲ್ವ, ಅದಾದಮೇಲೆ ಏನು ಅಂದರೆ ಕೆಲವು ಲೋಶು ಗ್ರಿಡ್ದ ಟಾಪಿಕ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಅದು ನೋಟ್ಸು ಬರುತ್ತೆ, ಕೆಲವು ಪಾಯಿಂಟ್ಸ್ಗಳು ಬರುತ್ತೆ. ನೀವೇನು ಮಾಡ್ತೀರಾ ಅಂದರೆ ಜಸ್ಟ್ ನಿಮ್ಮ ಚಾರ್ಟಲ್ಲಿ ಯಾವ ನಂಬರ್ಸ್ ಇದೆ ಅದನ್ನು ಕಾಪಿ ಮಾಡಿ ಇಲ್ಲಿಗೆ ವಾಪಸ್ ರಿಪ್ಲೈ ಮಾಡ್ತೀರಾ, ಬರ್ತಾ ಹೋಗುತ್ತೆ. ಸೊ ಸ್ಲೋ ಆಗ್ತಿದೆ, ಹತ್ತು ಹನ್ನೆರಡು ನಿಮಿಷ ಆಯ್ತಾ ಬಂತು. ಇದ್ರ ಮೇಲೆ ಇದನ್ನು ಟ್ರ್ಯಾಕ್ ಮಾಡ್ತಾ ಹೋಗೋದು ಬೇಡ. ಲೋಶೋ ಗ್ರಿಡ್ ವಿಡಿಯೋ ಸಪ್ರೇಟ್ ಮಾಡ್ತೀನಿ, ವೇದಿಕ್ ಸಪ್ರೇಟ್ ಮಾಡ್ತೀನಿ. ನಂಬರ್ ಡಿಸೈನ್ ನೇಮ್ ಏನಿದೆ ಎಲ್ಲರೂ ಒಂದೇ, ನಾವು ಟೋಟಲ್ ಯೂಸ್ ಮಾಡಿದ್ರೆ ರಿಸಲ್ಟ್ ಬರುತ್ತೆ ಅಂದರೆ ಎಲ್ಲ ಒಂದೇ ಹೆಸರು ಇಡಲ್ಲ. ಎಲ್ಲ ಒಂದೇ ಹೆಸರು ಇಡ್ತೀರ ಅಂದರೆ ಎಲ್ಲರದ್ದು ಹುಟ್ಟಿದ ದಿನಾಂಕ ಸೇಮ್ ಇರಲ್ಲ. ಹುಟ್ಟಿದ ದಿನಾಂಕನೂ ಸೇಮ್ ಇತ್ತು ಅಂತಂದರೆ ಅವರಿಗೆ ಒಂದೇ ನಂಬರ್ ಒಂದೇ ಹೆಸರು ಆಯ್ಕೆ ಆಗಲ್ಲ.
ಇವತ್ತು ಹುಟ್ಟಿದ ಮಕ್ ಹುಟ್ಟಿರೋ ಎಲ್ಲ ಮಕ್ಕಳು ಒಂದೇ ಹೆಸರು ಓಡಾಡ್ತಿರಲ್ಲ, ಆಯಿತಾ? ಒಂದೇ ಟೈಮಲ್ಲಿ ಹುಟ್ಟಿತ್ತು ಅಂದರೂ ಕೂಡ ನಕ್ಷತ್ರ ಬದಲಾವಣೆ ಅದು ಕೂಡ ಆಗಿರುತ್ತೆ, ಜೆಂಡರ್ ಚೇಂಜ್ ಇರುತ್ತೆ, ಹುಟ್ಟಿರೋ ಜಾಗ ಬೇರೆ ಕಡೆ ಇರುತ್ತೆ. ಸೊ ಸುಮಾರು ವಿಷಯಗಳು ಎಫೆಕ್ಟ್ ಆಗ್ತವೆ. ಬಟ್ ಅದನ್ನೆಲ್ಲನೂ ಕೂಡ ಎಡವಟ್ಟು ಎಡವಟ್ಟು ಆಗ್ತಿತ್ತು. ಸೊ ನೇಮ್ ಡಿಸೈನ್ ಅಂತ ಮಾಡಿಸಿದಾಗ ಅದು ಸುಮ್ಮ ಸುಮ್ಮನೆ ಮಾಡೋದಲ್ಲ, ಕೆಲಸ ಹಿಡಿಯುತ್ತೆ, ಅದನ್ನು ಅದರದೇ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತೀನಿ. ಮೊಬೈಲ್ ಡಿಸೈನ್ ಅಂತ ಕೇಳಿದಾಗ ಅದು ಅದರ ರೀತಿಯಲ್ಲಿ ಕೆಲಸ ಆಗುತ್ತೆ, ಅದ್ರ ಇದು ಮಾಡ್ತೀನಿ. ನಂಬರ್ಸ್ ಅಂತ ಬಂದಾಗ ಅದು ಯಾವ್ದು ಅವೈಲೇಬಲ್ ನಂಬರ್ಸ್ ಇರುತ್ತೆ, ಅದೊಂದು ಲಿಂಕನ್ನ ರೆಡಿ ಮಾಡಿ ಕಳಿಸಿರ್ತೀನಿ ನಿಮಗೆ. ನೀವು ಆರಾಮಾಗಿ ಲಿಂಕ್ ಕ್ಲಿಕ್ ಮಾಡಿ ನನ್ನ ನಂಬರ್ಗೆ ಬರುತ್ತೆ, ಫಾರ್ವರ್ಡ್ ಮಾಡಿ, ಹೊಸ ನಂಬರ್ ಪ್ರಿಡಿಕ್ಷನ್ ಕೊಡುತ್ತೆ ಅದು, ಅದನ್ನು ನೋಡ್ಕೊಳ್ಳಿ, ನೋಡ್ಕೊಂಡು ನಿಮ್ಗೆ ಅಡ್ಜಸ್ಟ್ ಆಗುತ್ತೋ ಇಲ್ವಾ ಸೆಲೆಕ್ಟ್ ಮಾಡಿ. ಡೇಟ್ ಆಫ್ ಬರ್ತ್ ಯಾರು ಕಳಿಸಿದಿರೋ ಅವರಿಗೆ ಅದೇನು ಪೇ ಮಾಡಿರ್ತೀರೋ ಡಿಸೈನ್ ಫೀಸು, ಅವ್ರಿಗೆ ನಾನೇ ಪರ್ಸ್ನಲ್ ಆಗಿ ನಿಮಗೆ ಮೆಸೇಜ್ ಮಾಡ್ತೀನಿ, ನಿಮ್ಮ ಪ್ರತ್ಯೇಕವಾಗಿ ನಿಮಗೆ ಸಿಕ್ ಸೆಲೆಕ್ಟ್ ಮಾಡಿರೋಂಥ ನಂಬರ್ಸ್. ಸೊ ಡಬಲ್ ಫೈವ್ ಎಂಡಿಂಗ್ ನಾನು ಕೊಡಲ್ಲ, ಡಬಲ್ ಫೈವ್ ಇತ್ತು ನಾನು ಡಬಲ್ ಫೈವ್ ಶೇರ್ ಮಾಡ್ತೀನಿ, ಯಾರು ತೊಗೊಳ್ಳಿ ಅಂತ. ಏನಕ್ಕೆ ನಾವಿಲ್ಲ ಇನ್ನೊಬ್ರು ಯಾರಾದರೂ ಕೊಟ್ಟೇ ಕೊಡ್ತಾರೆ, ಗ್ರೂಪಲ್ಲಿ ಶೇರ್ ಆಗಲಿ ಅಂತ, ಆಯಿತಾ? ನೇಮ್ ಕರೆಕ್ಷನ್ ಕೂಡ ಅಷ್ಟೇ, ಕೆಲವು ನೇಮ್ನ ಕರೆಕ್ಷನ್ ಮಾಡೋಕ್ಕಾಗೋದೇ ಇಲ್ಲ. ಸುಮ್ಮನೆ ನನ್ನ ಹೆಸರನ್ನ ಯಾವ ರೀತಿ ಕರೆಕ್ಷನ್ ಮಾಡ್ತೀರಾ, ಪ್ರದೀಪ್ ಅನ್ನೋದು ಯಾವ ರೀತಿ ಕರೆಕ್ಷನ್ ಮಾಡ್ತೀರಾ? ಕೆಲವು ಹೆಸರುಗಳನ್ನ ಕರೆಕ್ಷನ್ ಮಾಡೋಕ್ಕಾಗೋದೇ ಇಲ್ಲ. ಏನಕ್ಕೆ ಅಂದರೆ ನಾವು ಸೌತ್ ಇಂಡಿಯನ್ಸ್ ಆ ನೇಮ್ಸ್ನ ಫಿಕ್ಸ್ ಆಗಿಬಿಟ್ಟಿರ್ತೀವಿ. ಸೊ ನಮ್ಮ ತಲೆಯಲ್ಲಿ ಆ ಹೆಸರು ಮಾತ್ರ ಸರಿ, ಸ್ವಲ್ಪ ಡಿಫ್ರೆಂಟ್ ಆಗಿದ್ರು ಈಗ ಗಗನ್ ಗಗನ ಅನ್ನೋ ಹೆಸರಲ್ಲಿ ಹುಡುಗಿ ಥರ ಆಗುತ್ತೆ, ಆ ಥರ ಎಲ್ಲ ಸ್ಟಾರ್ಟ್ ಆಗಿತ್ತು, ಆಯಿತಾ? ಏನಕ್ಕೆ ಅಂದರೆ ಈ ರೀತಿ ಯಾಕಾಗೋದಂದರೆ ನಾವು ಏನು ಕೇಳ್ತಾ ಬಂದಿದ್ದೀವಿ ಅಷ್ಟೇ ಹೆಸರುಗಳು ನಮಗೆ ಗೊತ್ತಿರೋದು. name numerology ನಿಮ್ಗೆ ಗೊತ್ತಿರೋ ಬಂದ್ರಲ್ಲ, ಪ್ರಪಂಚದಲ್ಲಿರೋ ಯಾವ ವ್ಯಕ್ತಿ ಯಾವ ಒಂದು ಲ್ಯಾಂಗ್ವೇಜ್ ಯಾರು ಆಗಿರ್ಬೋದು, ಯಾವ ಫಾರಿನ್ ಕಂಟ್ರಿಯವರಾಗಿರ್ಬೋದು, ಅವರೊಂದು ಹೆಸರು ತೊಗೊಳ್ಳಿ, ಟೋಟಲ್ ಚೆಕ್ ಮಾಡಿ, ಟೋಟಲ್ ಕಳಿಸಿ, ಅವ್ರ ಪ್ರಿಡಿಕ್ಷನ್ ಕೊಡುತ್ತೆ. ಸೊ ಅದು ನಿಮಗೆ ನಮಗೆ ಸೌತ್ ಇಂಡಿಯಾ ನಾರ್ತ್ ಇಂಡಿಯಾ ಆ ರೀತಿ ಮಾತ್ರ ಕೆಲಸ ಮಾಡೋದಿಲ್ಲ. ಆಲ್ ಓವರ್ ವರ್ಲ್ಡಲ್ಲಿ name numerology ಇಂಗ್ಲೀಷ್ ಇಂಗ್ಲೀಷ್ ಆಧಾರದ ಮೇಲೆ ಡಿಪೆಂಡ್ ಆಗಿರೋದು. ಎರಡು ಮೂರು ಮೆಥಡ್ಸ್ ಇವೆ. ಚಾಲ್ಡಿಯನ್ ಮೆಥಡ್ ನೀವು ಕಲ್ತಿದ್ದೀರಾ, ಅಲ್ಲಿ ಕೆಲವು ಎಡವಟ್ಟು ಮಾಡ್ತಾ ಇದ್ದೀರಾ. ಸೊ ಸ್ವಲ್ಪ ವಿಷಯ ಗೊತ್ತಿರುತ್ತೆ, ಅದನ್ನು ಅರ್ಧ ಬರ್ಧ ಕಳ್ಕೊಂಡು ಎಡವಟ್ಟು ಮಾಡ್ಕೋಬೇಡಿ. ಡಿಸೈನ್ ಯಾರು ಮಾಡಿಸ್ತೀರಾ ಮಾಡಿಸ್ಕೊಳ್ಳಿ. ಆ್ಯಂಡ್ ನೇಮ್ ಹೊಸ ನೇಮ್ಗಳು ಕೇಳ್ತೀರಿ ಬೇಬೀಸ್ದು, ಪ್ರೊಸೀಜರ್ ಇದೆ, ಫಾಲೋ ಮಾಡಿ. ಇಷ್ಟು ದಿನ ಅದು ಆಗ್ತಿರ್ಲಿಲ್ಲ, ಈಗ ಅದೇನಿದೆ ಅದು ಕೇಳಿ ನನಗೆ ನೇಮ್ ಕಳಿಸ್ಬೇಕು. ಒಬ್ಬರೇ ಒಬ್ಬರು ನಾನು ಪೇ ಮಾಡಿಸ್ಕೊಂಡು ಇದು ಮಾಡಿಲ್ಲ ಲಾಸ್ಟ್ ಮಂತು, ಕುಮಾರ್ ಅಂತ ಅನ್ಸುತ್ತೆ ಅವ್ರ ಹೆಸರು, ಅವ್ರದ್ದು ಈಗ ಸೇವ್ ಮಾಡ್ಕೊಂಡಿದ್ದೀನಿ, ಅವರೊಬ್ರದ್ದು ಅಪ್ಡೇಟ್ ಮಾಡ್ತೀನಿ. ಸೊ ಇದಿಷ್ಟು ಬಂದು ಸಾಫ್ಟ್ವೇರ್ ಏನಿದೆ, ಸಾಫ್ಟ್ವೇರ್ ಕೆಲಸ ಮಾಡ್ತಾಯಿದೆ, ಸ್ಲೋ. ಟೆಲಿಗ್ರಾಮ್ಗಂತೆ ಅದು ಯಾವುದೋ ಅಮೌಂಟ್ ಹಾಕೋದಂತೆ, ಅದಕ್ಕೇನೋ ಇದು ಮಾಡೋದಂತೆ, ಏನೂ ಬೇಡ. ನಂಬರ್ ಕಳಿಸ್ತೀರಾ, ನಂಬರ್ ಚೆಕ್ ಮಾಡ್ತೀರಾ, ನಂಬರ್ ಏನೋ ಹೇಳ್ತಾರೆ, ಅದು ಬೇಡ. ಸೊ ಕ್ಲಾಸಸ್ಗಳು ಜಾಸ್ತಿ ಇರುತ್ತೆ ಆನ್ಲೈನಲ್ಲಿ, ಅವ್ರೇನೋ ಒಂದು ಹೇಳಿರ್ತಾರೆ, ಅದು ಬೇಡ. ನಂಬರ್ಸ್ಗಳು ಎಸ್ಪೆಷಲಿ ಇಂಡಿವಿಜುವಲ್ ನಂಬರ್ಸ್, ಒಂದೊಂದೊಂದೊಂದು ನಂಬರ್ಸ್ಗಳು ಏನಿವೆ ಸಿಂಗಲ್ ಸಿಂಗಲ್ ನಂಬರ್ಸು, ಅದನ್ನು ಕೂಡ ಪ್ರಿಡಿಕ್ಷನ್ಸ್ ಕೊಡ್ತಾ ಇದ್ದಾರೆ. ಈಗ ಮೂರನೇ ನಂಬರ್ ಯೂಸ್ ಮಾಡಿದ್ದು, ನಾಲ್ಕನೇ ನಂಬರ್ ಯೂಸ್ ಮಾಡಿದ್ದು, ಆ ರೀತಿ ಎಫೆಕ್ಟ್ಗಳು ಮಿಕ್ಸಪ್ ಆಗಿ ಮ್ಯಾಚ್ ಆಗೋದು ಒಂಥರ ತಲೆ ಬಿಸಿ ಆಗೋದು ಬೇಡ. ಅದನ್ನು ನಾನು ಪರ್ಸ್ನಲ್ ಆಗಿ ಇದೇ ಒಂದು ಸಾಫ್ಟ್ವೇರಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಏನೊಂದು ಕ್ಲಾಸಸ್ ಲಿಂಕ್ ಇದೆ, ಅಲ್ಲಿ ಫ್ರೀ ಕ್ಲಾಸಸ್, ಫ್ರೀ ವಿಷಯಗಳು ಜಾಸ್ತಿ ಇದೆ ಅಲ್ಲಿ.
ನೀವು ಅಲ್ಲಿ ಬಂದು ನೋಡ್ಕೊಳ್ಳಿ. ಅದು ಓಪನ್ ಆಗಿ ಇಲ್ಲಿ ಮಾತಾಡೋಕ್ಕಾಗದೇ ಇರೋಂಥದ್ದು, ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಮಾತಾಡೋಕ್ಕಾಗದೇ ಇರೋದನ್ನು ನಾನಲ್ಲಿ ಮಾತಾಡಿರ್ತೀನಿ. ಸೊ ನೀವು ಅದನ್ನು ಓಪನ್ ಆಗಿ ನೋಡಿಕೊಂಡು ನಿಮ್ಗೇನು ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಯಾರು ಬೇಕಾದ್ರೂ ಚೆಕ್ ಮಾಡಲಿ, ಪ್ರಾಬ್ಲಮ್ ಇಲ್ಲ. ಬಟ್ ಯೂಟ್ಯೂಬಲ್ಲಿ ಮಾತಾಡೋದು ಎಲ್ಲೋ ಒಂದು ಕಡೆ ಅದೇನೋ ಒಂಥರಲ್ಲ, ಕಲ್ತಿಲ್ದೇ ಇರೋನು ಕಲ್ತಿರೋರಿಗೆ ಹೇಳಿದ್ರೆ ಒಂಥರ, ಇಲ್ಲ ಕಲ್ತಿರೋನು ನಿಮ್ಮದು ತಪ್ಪು ಅಂತ ಹೇಳೋದು ಒಂಥರ, ಇಲ್ಲ ಆ ರೀತಿ ಆಗಲ್ಲ. ಸೆಂಟಿಮೆಂಟ್ ನಮ್ಗೆ ಅವ್ರು ಹೇಳಿದ್ರು ಸರಿ ಇತ್ತು, ನೀವು ಹೇಳಿದ್ರೆ ತಪ್ಪು, ಇದ್ರಲ್ಲಿ ತಪ್ಪು, ಅದು ತಪ್ಪು. ಸೊ ನಾವೇನು ಮಾಡ್ತೀವಿ ಅಂತಂದರೆ, ನೀವು ಯಾರು ಅಂತ ಗೊತ್ತಿಲ್ಲ, ನಿಮ್ಮ ಪರಿಚಯ ನಮಗೆ ಗೊತ್ತಿರಲ್ಲ, ಒಂದು ಸಾಫ್ಟ್ವೇರ್ ತಕ್ಕ ಮಟ್ಟಿಗೆ ಬಿಲ್ಡ್ ಮಾಡಿದ್ದೀವಿ ಕೆಲಸ ಮಾಡೋ ರೀತಿ. ಇದ್ರ ನಂಬರ್ ಕಳಿಸಿ ಚೆಕ್ ಮಾಡಿ, ಮ್ಯಾಚ್ ಆದರೆ ನಿಜ ಅಂತೇಳಿ, ಇಲ್ಲಾಂದರೆ ಸುಳ್ಳು ಅಂತೇಳಿ, ಆಯಿತಾ? ಬಟ್ ಈ ರೂಲ್ಸ್ಗಳು ತಪ್ಪು, ಅದೆಲ್ಲ ರೂಲ್ಸ್ಗಳು ನಾವು ಮಾಡ್ಕೊಂಡಿರೋದಲ್ಲ, ರೂಲ್ಸ್ನ ಯಾರೂ ಎಕ್ಸ್ಪ್ಲೇನ್ ಮಾಡಲ್ಲ. ಕಲ್ತಿರೋನು ಅದೇನೋ ಅಂತಾರೆ, ನಿಮಗೆ ಅದು ಐಡಿಯಾ ಇಲ್ಲ ಅನಿಸುತ್ತೆ. ಕಲ್ಸಿರೋನು ಏನೋ ಒಂದು ವಿದ್ಯೆನ, ಎಲ್ಲ ವಿದ್ಯೆನೂ ಕಲ್ಸಿರಲ್ಲ ಯಾವಾಗಲೂ ಕೂಡ. ಕೆಲವೊಂದು ಹಂಗೆ ಇಟ್ಕೊಂಡಿರ್ತಾರೆ, ಅದು ಅವರ ಒಂದು ಸ್ಟ್ರೆಂತ್ ಥರ ಅದು. ಸೊ ಎಲ್ಲನೂ ಎಲ್ಲನೂ ಶೇರ್ ಮಾಡ್ತಾರೆ ಅನ್ನೋದು ನನಗೆ ನನ್ನ ಪ್ರಕಾರ ಅದು ಸುಳ್ಳದು. ನಿಮ್ಗೆ ಏನಂತಂದರೆ ಎಕ್ಸ್ಪೀರಿಯನ್ಸ್ ಆಗ್ತಾ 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 ನೀವು ಎಷ್ಟು ಕ್ವಾಲಿಟಿ ಡಿಸ್ಕಷನ್ಸ್ ಮಾಡ್ತೀರಾ, ಎಷ್ಟು ಓಪನ್ ಆಗಿ ಎಷ್ಟು ಬ್ರಾಡಾಗಿರ್ತೀರ, ಅಲ್ಲಿ ಮಾತ್ರ ಕಲಿಯೋಕ್ಕಾಗೋದು. ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತೀರಾ, ಎಷ್ಟು ಕ್ವಶನ್ಸ್ ಮಾಡ್ತೀರಾ, ಅದಕ್ಕೆ ಎಷ್ಟು ನಿಮಗೆ ಆನ್ಸರ್ ಸಿಗ್ತವೆ, ಅದ್ರ ಮೇಲೆ ಮಾತ್ರ ಬೆಳೆಯೋದು. ಸೊ ಏನೋ ಗೊತ್ತು, ಏನೋ ಕಲ್ತ್ವಿ, ರೂಲ್ಸ್ಗಳು ಈ ರೀತಿ ಇದೆ, ಹ್ಞೂ ಹ್ಞೂ ರೂಲ್ಸ್ ಏನಕ್ಕೆ ಇದೇ ರೀತಿ ಇದೆ ಕ್ವಶನ್ ಮಾಡೋಂಥ ವ್ಯಕ್ತಿಗಳು ಕೂಡ ಇರ್ತಾರೆ, ಇದೇನು ವರ್ಕ್ ಆಗಲ್ಲ ಅಂತ ಅನ್ನೋರು ಕೂಡ ಇರ್ತಾರೆ. ಸೊ ಎಲ್ಲ ಥರ ವ್ಯಕ್ತಿಗಳಿಗೂ ಒಂದು ಸಣ್ಣ ವೀಡಿಯೋದಲ್ಲಿ ಆನ್ಸರ್ ಮಾಡೋಕ್ಕಾಗಲ್ಲ. ಬಟ್ ನೀವುಗಳು ಯಾರಿದನ್ನು ಚೆಕ್ ಮಾಡ್ತಾ ಇರ್ತೀರ, ಇಲ್ಲಿ ಕೆಲವು ರೂಲ್ಸ್ಗಳು ಅಂದರೆ ಕೆಲವಿದೆ ಪಾಯಿಂಟ್ಸ್ಗಳು ನೆನ್ಪಿಟ್ಕೋಬೇಕು. ಅದು ಏನಾದ್ರು ಅಪ್ಡೇಟ್ ಆಗಿಲ್ಲ ಅಂತಂದರೆ ಎಡವಟ್ಟಾಗುತ್ತೆ. ಬಟ್ mobile numerology ಏನಿದೆ ಪ್ರಾಪರ್ ನಂಬರ್ ಇದೆ, ಆಯಿತಾ? ಸೊ ಈಗ ನಾನು ನಂಬರ್ ಕೂಡ ಡಿಸೈನ್ ಮಾಡೇ ತಗೊಂಡಿರೋದು, ಬಟ್ ನನಗೂ ಕೂಡ ಇಲ್ಲಿ ಕೆಲವು ಪಾಯಿಂಟ್ಸ್ಗಳು ಕೊಡ್ತಾ ಇದೆ, ಆ್ಯಕ್ಚುಯಲ್ ಪಾಯಿಂಟ್ಗಳಿದು. ಕೆಲವು ಹುಟ್ಟಿದ ದಿನಕ್ಕೆ ಸಂಖ್ಯೆ ಒಳ್ಳೆಯದಲ್ಲ, ಹಠ ಮರಿತನ ಕೋಪತನ ಏನಿದೆ ಅದು ಕೊಟ್ಟಿದ್ದೆ, ಇದನ್ನು ಕೊಟ್ಟಿದೆ, ಅವಕಾಶಗಳು ತಂದು ಕೊಡುತ್ತೆ. ಕೆಲವು ದಿನಗಳ ಇದು ಜನ ಇದು ಒಳ್ಳೆಯದಿಲ್ಲ, ಮತ್ತು ಇಲ್ಲೂ ಕೂಡ ಇದೆ, ಡೇಟ್ ಆಫ್ ಬರ್ತ್ ಮೆನ್ಷನ್ ಆಗಿದೆ, ಆಯಿತಾ? ಸೊ ಇಲ್ಲಿ ನಿಮಗೆ ಕೆಲವು ರೂಲ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡ್ತೀವಿ ಅಷ್ಟೇ. ಸೊ ಇದಿಷ್ಟನ್ನು ನೀವು ನೆನ್ಪಿಟ್ಕೊಳ್ಳಿ. ಇದಿಟ್ಟು ಇದಿಲ್ಲದೇ ಸಾಫ್ಟ್ವೇರ್ ಕೆಲಸ ಮಾಡಲ್ಲ, ಆಯಿತಾ? ಇದು ಪರ್ಮನೆಂಟ್ ವರ್ಷನ್ ಇದು. ಇದರಲ್ಲಿ ಪುನಃ ಟೆಲಿಗ್ರಾಮ್ಗೆ ಹೋಗಿ ವಾಪಸ್ ಬನ್ನಿ, ವಾಟ್ಸಪ್ ಬನ್ನಿ, ಟೆಲಿಗ್ರಾಮ್ ಬನ್ನಿ, ಇವೆಲ್ಲ ಏನೂ ಇಲ್ಲ. ಒನ್ ನಂಬರ್ ಇದೇ ಉದ್ದೇಶಕ್ಕೋಸ್ಕರ ತುಂಬ ವರ್ಷಗಳಾದ ಮೇಲೆ ನಾನು ಸೆಕೆಂಡ್ ನಂಬರ್ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ವರ್ಷಗಳಾದ ಮೇಲೆ. ಏನಕ್ಕೆಂದರೆ ನಾನು ಆರಾಮಾಗಿ ಒಂದು ನಂಬರಲ್ಲಿ ಆರಾಮಾಗಿ ಹ್ಯಾಂಡಲ್ ಮಾಡ್ತಿದ್ದೆ. ಇಷ್ಟ ಆಯಿತು ಅಂದರೆ ಫೋನ್ ರಿಸೀವ್ ಮಾಡ್ತಿದ್ದೆ, ರಿಸೀವ್ ಮಾಡಲ್ಲ. ವರ್ಕ್ ಇತ್ತು ಅಂದರೆ ವರ್ಕ್ ರಿಸೀವ್ ಮಾಡೋಕ್ಕೆ ಹೋಗ್ತಿರಲಿಲ್ಲ, ಮೆಸೇಜ್ಗಳು ಹೋಗ್ತಿತ್ತು. ಪುನಃ ರಿಟರ್ನ್ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ. ಅಂದರೆ ಸೆಕೆಂಡ್ ಸೆಕೆಂಡ್ ಲೈಫಲ್ಲಿ ಇರ್ತಿರ್ಲಿಲ್ಲ. ಆಲ್ಟರ್ನೇಟ್ ಆಫೀಸ್ಗೆ ಅಂತ ಬೇರೆಯವ್ರಿಗೆ ನಂಬರ್ ಕೊಟ್ಟರು ನಾನು ಯೂಸ್ ಮಾಡ್ತಿರಲಿಲ್ಲ. ನಂಬರ್ ಜೊತೆ ಇನ್ನೊಂದು ವ್ಯಕ್ತಿ ನಡೀತಿದ್ದೆ. ಬಟ್ ಈ ಒಂದು ಕೆಲಸ ಇದು ಏನು ಒಂದು ವರ್ಷದಿಂದ ಡ್ರ್ಯಾಗ್ ಆಗ್ತಾ ಬಂತು, ಈಗ ಏನಂದ್ರೆ ಎಡವಟ್ಟು ಆಗ್ತಾ ಇದೆ. ಸೊ ಸಡನ್ನಾಗಿ ಜನಗಳು ಜಡ್ಜ್ ಮಾಡೋದು ನಂಗೆ ಇಷ್ಟ ಇಲ್ಲ. ಸೊ ನನಗೆ ಮಾತಾಡಿ ಬೇಕು, ಮಾತಾಡೋಕ್ಕಾಗಿಲ್ಲ ಅಂತ ಯಾರು ಹೇಳಿದರು ಅವ್ರಿಗೋಸ್ಕರ, ಮತ್ತು ಕೆಲವರು ತುಂಬ ಡಿಪೆಂಡ್ ಆಗಿರೋಂಥವ್ರಿಗೋಸ್ಕರ ಇದು ಅಪ್ಡೇಟ್ ಮಾಡ್ತಾಯಿದ್ದೀನಿ, ಆಯಿತಾ? ಇಲ್ಲೇ ಸಾಫ್ಟ್ವೇರಲ್ಲಿ ನಿಮ್ಮ ಆಸ್ಟ್ರಾಲಜಿ ಕೂಡ ಅಪ್ಡೇಟ್ ಆಗಿರುತ್ತೆ. ನೀವು ಯಾವತ್ತು ನೋಡ್ತೀರೋ ಅವತ್ತಿಗೆ ಅಪ್ಡೇಟ್ ಆಗಿರುತ್ತೆ.
ಓಕೆನಾ? ಸೊ ಇದಿಷ್ಟು ಬಂದು ಆ ಒಂದು ಬೇಸಿಕ್ ಇದು. ಸೊ ಕುಂಡ್ಲಿ ನೋಡ್ತೀರಾ, ಕುಂಡ್ಲಿ ನೋಡ್ತಿದ್ದಂಗೆ ದೃಷ್ಟಿ ಏನಾಗ್ತದೆ ನೋಡ್ತೀರಾ, ದೃಷ್ಟಿಗೆ ಯಾವ ಗ್ರಹ ಯಾವುದು ನೋಡ್ತಿದೆ ಅದನ್ನು ಇಲ್ಲಿ ಟೈಪ್ ಮಾಡ್ತೀರಾ. ಯಾವ ಮನೆಯಲ್ಲಿ ಟೈಪ್ ಅಂದರೆ ಕಾಪಿ ಪೇಸ್ಟ್ ಅಷ್ಟೇ, ಕಮ್ಮಿ ನೀವೇನು ಟೈಪ್ ಮಾಡೋಂಗಿಲ್ಲ, ಟೈಪ್ ಮಾಡೋದೇನೂ ಇಲ್ಲ. ಮೆಸೇಜ್ಗಳು ಬಂದಿರುತ್ತೆ, ಈಗ ನನಗೆ ಇದು ಬೇಕು ಅಂದರೆ ಇದ್ರ ಮೇಲೆ ಕಾಪಿ ಮಾಡ್ಕೋತೀರಾ ಇದನ್ನು, ಆಯಿತಾ? ಸೊ ಮ ಮೊಬೈಲಲ್ಲಿ ಏನು ಮಾಡ್ತೀರಾ ಅಂದರೆ ಸೆಲೆಕ್ಟ್ ಇದ್ರ ಮೇಲೆ ಪ್ರೆಸ್ ಮಾಡಿ ಹಿಡ್ಕೊಂಡ್ರೆ ಕಾಪಿ ಅನ್ನೋ ಆಪ್ಷನ್ ಬರುತ್ತೆ, ಅಥವಾ ಇಲ್ಲಿ ಮೂರು ಡಾಟ್ ಇದೆಯಲ್ಲ ಇಲ್ಲಿ ಬರುತ್ತೆ ಅದು. ಯಾರಿಗಾರು ಗೊತ್ತಿಲ್ಲ ಅಂದರೆ ಮೊಬೈಲಲ್ಲಿ ಇಲ್ಲಿ ಬರುತ್ತೆ, ಕಾಪಿ ಅನ್ನೋದು ಇಲ್ಲಿ ಬರುತ್ತೆ, ಇಲ್ಲೆಲ್ಲ ಒಂದು ಕಡೆ ಆಪ್ಷನ್ ಮೊಬೈಲಲ್ಲಿ, ಆಯಿತಾ? ಸಾಫ್ಟ್ವೇರಲ್ಲಿ ಏನಿದೆ ಅಂದರೆ ನಮ್ಗೆ ಇಲ್ಲೇ ಬರುತ್ತೆ, ಇಲ್ಲಿ ಬರುತ್ತೆ. ಇದೊಂದು ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ಕಂಪ್ಯೂಟ್ರಲ್ಲಿ. ಸೊ ನೀವೇನು ಮಾಡ್ತೀರಾ ಅಂತಂದರೆ ಈ ಒಂದು ಮೆಸೇಜ್ ಮೇಲೆ ಟೆಪ್ ಮಾಡಿ ಟಚ್ ಮಾಡಿ ಹಿಡ್ಕೊಂಡ್ರೆ ಈ ತ್ರೀ ಡಾಟ್ನ ಇದು ಸ್ಕ್ರೋಲ್ ಮಾಡಿ ಇಲ್ಲಿ ಬರುತ್ತೆ, ಇಲ್ಲಿ ಕಾಪಿ ಅಂತ ಟಚ್ ಮಾಡಿ ಇಲ್ಲಿ ಬನ್ನಿ, ಪೇಸ್ಟ್ ಮಾಡಿ. ಪೇಸ್ಟ್ ಮಾಡ್ತಿದ್ದಂಗೆ ಆಟೋಮೆಟಿಕಾಗಿ ಹೋಗುತ್ತೆ. ಎಕ್ಸಾಂಪಲ್ ನೋಡಿ, ಈ ನಂಬರ್ ಬಗ್ಗೆ ನಂಗೆ ಗೊತ್ತಾಗಬೇಕಂದ್ರೆ ಏನು ಮಾಡ್ತೀನಿ, ಈ ನಂಬರ್ನ ಕಾಪಿ ಮಾಡ್ಕೋತೀನಿ, ಪುನಃ ಇಲ್ಲಿ ಬಂದು ಅದನ್ನು ಪೇಸ್ಟ್ ಮಾಡ್ತೀನಿ. ಸೊ ಪೇಸ್ಟ್ ಮಾಡಿ ಏನು ಮಾಡ್ತೀನಿ, ಸೆಂಡ್ ಮಾಡ್ತೀನಿ. ಅದು ಆಟೋಮೆಟಿಕಾಗಿ ಪುನಃ ಅದೇ ಕತೆ ಆ ನಂಬರ್ಗೆ ಪ್ರಿಡಿಕ್ಷನ್ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಆಯಿತಾ? ಮತ್ತು ನಾನು ಹೇಳ್ದಂಗೆ ಇಪ್ಪತ್ತು ನಿಮಿಷ ವೀಡಿಯೋ, ಇಪ್ಪತ್ತು ನಿಮಿಷ ಎಂಡಿಂಗಲ್ಲಿ ಕೂಡ ಸ್ಲೋ ಆಗ್ತಾಯಿದೆ. ಸೊ ಡಿಟೇಲಾಗಿ ಬರಬೇಕಾದ್ರೆ ನಿಧಾನಕ್ಕೆ ಬರುತ್ತೆ. ಸೊ ಇದನ್ನು ಅಟ್ಲೀಸ್ಟ್ ಯೂಸ್ ಆಗೋ ರೀತಿಯೂ ಇರಲಿ. ಆ್ಯಂಡ್ ಈ ಪದೇ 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 ಬದಲಾವಣೆ ಆಗಬಾರ್ದು, ಪರ್ಮನೆಂಟ್ ಸೊಲ್ಯೂಷನ್ ಇರಲಿ. ವಾಟ್ಸಪ್ಪೇ ಬೆಸ್ಟ್ ಅಂತ ಹೇಳ್ಬಿಟ್ಟು ವಾಟ್ಸಪ್ಪಿಗೆ ತಂದು ನಿಲ್ಸಿದ್ದೀನಿ. ನೇಮ್ ಇದೇ ರೀತಿ ಬರ್ತಾಯಿದೆ, ಮೊಬೈಲ್ ನಂಬರ್ ಇದೇ ರೀತಿ ಬರ್ತಾಯಿದೆ. ಜೋಡಿ ನಂಬರ್ಗಳನ್ನ ಕೂಡ ಅನಾಲಿಸಿಸ್ ಮಾಡುತ್ತೆ ತಕ್ಕ ಮಟ್ಟಿಗೆ, ನಾನು ಯಾವ ರೀತಿ ರೆಡಿ ಮಾಡಿದ್ದೀವಿ ಅದ್ರ ಮೇಲೆ. ಇದ್ರ ಮೇಲೆ ಗ್ರೂಪಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಬ್ಯಾಕ್ಗ್ರೌಂಡಲ್ಲಿ ಇದು ಅಪ್ಡೇಟ್ ಆಗ್ತಾ ಇರುತ್ತೆ, ಅದರ ಪಾಡೋದು ನಂಬರ್ ಬರುತ್ತೆ, ಆಯಿತಾ? ಸೊ ಯಾವುದೇ ಡೇಟ್ ಆಫ್ ಬರ್ತ್ ಆಗಲಿ, ಯಾವುದೇ ವ್ಯಕ್ತಿ ಆಗಲಿ, ನನಗೇ ಆಗಲಿ, ನಾನು ನಿಮಗೆ ನಂಬರ್ ಕೊಡಬೇಕಾದ್ರೆ ನನಗೆ ಯಾವ್ದಾದ್ರು ಇಷ್ಟ ಆಯಿತು, ಬಟ್ ನಾನು ಇದೇ ನಂಬರ್ ಯಾಕೆ ಸೆಲೆಕ್ಟ್ ಮಾಡಿದೆ ಅಂದರೆ ನನಗೆ ಕ್ಲಿಯರ್ ಇರಬೇಕು, ಅದು ನಂಬರ್ ಡಿಸೈನ್, ಆಯಿತಾ? ಸೊ ನೈನ್ ಸೆವೆನ್ ಇಲ್ಲಿ ಪೇರೆಂಟ್ಸ್ ಇದೆ ಪ್ರಾಬ್ಲಮ್ ಬರುತ್ತೆ ಅಂತಿದೆ, ಬಟ್ ಅಂದರೂ ನಾನು ನೈನ್ ಸೆವೆನ್ ಯೂಸ್ ಮಾಡ್ತಿದ್ದೀನಿ. ನೈನ್ ಸೆವೆನ್ ಅಷ್ಟೊಂದು ಒಳ್ಳೇದಲ್ಲ, ಅಂದರೂ ನಾನು ನೈನ್ ಸೆವೆನ್ ಯೂಸ್ ಮಾಡ್ತಿದ್ದೀನಿ. ಏನಕ್ಕೆ ಅಂತಂದರೆ ಪ್ರೊಫೆಷನ್ ಏನಿದೆ, ಪ್ರೊಫೆಷನಲ್ಲಿ ನನಗೆ ಸೆಂಟಿಮೆಂಟ್ ಇರಬಾರ್ದು. ನೈನ್ ಸೆವೆನ್ ಏನು ಮಾಡುತ್ತೆ ಅಂದರೆ ಸೆಂಟಿಮೆಂಟ್ ಕೊಡುತ್ತೆ. ಬರೀ ತಂದೆಯಿಂದ ಬೇರ್ಪಟ್ಟರೆ ಇನ್ನೊಂದು ಆ ಥರ ಅಂತಲ್ಲ. ನೈನ್ ಏನಿದೆ, ಸೆವೆನ್ ಏನಿದೆ, ಅದ್ರ ಗುಣಗಳೇನಿದೆ ಎಲ್ಲ ಮಿಕ್ಸಪ್ ಆಗುತ್ತೆ. ಸೊ ನೈನ್ ಪಕ್ಕ ಮೂರಿದೆ, ಸೆವೆನ್ ಪಕ್ಕ ಫೈವ್ ಇದೆ, ಕಮ್ಯುನಿಕೇಷನ್ ಫಾಸ್ಟ್ ಆಗುತ್ತೆ, ಎಕ್ಸ್ಪ್ಲನೇಷನ್ ಫಾಸ್ಟ್ ಆಗುತ್ತೆ, ಜನಗಳಿಗೆ ಅಡ್ವೈಸ್ ಕೊಡ್ತೀವಿ. ಸೊ ಇದೆಲ್ಲನೂ ಸಪೋರ್ಟ್ ಆಗೋ ರೀತಿ ತಗೊಂಡು ಫಿಕ್ಸ್ ಇರಬೇಕು, ಅದು ನಮಗೆ ಗೊತ್ತಿರಬೇಕು. Nine three nine nine use ಮಾಡ್ತಿದ್ದೀನಿ ಅಂತಂದರೆ ಕಮ್ಯುನಿಕೇಷನ್ನು, ನಾಲೆಡ್ಜ್ ಆ್ಯಂಡ್ ಸಜೆಷನ್ಸ್, ಆಯಿತಾ? ಈ ರೀತಿ ನಂಬರ್ನ ಆಯ್ಕೆ ಮಾಡಿದಾಗ ನನಗೆ ನಾಳೆಗೆ ನನಗೆ ಕನ್ಫ್ಯೂಷನ್ ಇರೋಲ್ಲ, ಯಾಕಂದರೆ ನಾಳೆ ನನಗೆ ಈ ಸೀಕ್ವೆನ್ಸ್ ಸಿಗಲ್ಲ. ಆ್ಯಂಡ್ ನೈನ್ ಯಾಕೆ ಯೂಸ್ ಮಾಡ್ತೀನಿ ಅಂದರೆ ಪಬ್ಲಿಕ್ಕಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಇದು ಪಬ್ಲಿಕ್ ನಂಬರ್ ಇದು ಆಲ್ಮೋಸ್ಟ್. ಸೊ ನಾನು ನೈನ್ ಯಾಕೆ ಸೆಲೆಕ್ಟ್ ಮಾಡಿದರೆ ಜನಗಳ ಮಧ್ಯೆ ಕೆಲಸ ಮಾಡ್ತಾಯಿದ್ದೀನಿ ಆ್ಯಂಡ್ ಲ್ಯಾಂಡ್ ರಿಲೇಟೆಡ್ ವರ್ಕೇ ಮಾಡ್ತಾ ಇರೋದು ತುಂಬ ವರ್ಷದಿಂದ, ಇನ್ಕ್ಲೂಡಿಂಗ್ ಈ ವರ್ಷ ಕೂಡ ನಮ್ಮದು ಲ್ಯಾಂಡ್ ಈ ಒಂದು ಏನು ಒಂದು ಸೈಟ್ಸ್ ಆಗಲಿ ಇದಾಗಲಿ ಕನ್ಸ್ಟ್ರಕ್ಷನ್ಗಿಂತ ಇಂಟೀರಿಯರ್ಗೆ ನೈನ್ ಹೋಗುತ್ತೆ, ಸೈಟ್ಸ್ಗಳಿಗೆ ನೈನ್ ಹೋಗುತ್ತೆ. ಆ್ಯಂಡ್ ನಾವೇನು ಪೇಪರ್ ವರ್ಕ್ ಮಾಡ್ತೀವಿ ಅದು ಕೂಡ ಅದಕ್ಕೂ ಕೂಡ ಹೋಗುತ್ತೆ. ಆ್ಯಂಡ್ ಜಾಸ್ತಿ ನನ್ನ ಸ್ಟ್ರೆಂತ್ ಬಂದು ಜನಗಳನ್ನ ಹ್ಯಾಂಡಲ್ ಮಾಡೋದು. ಸೊ ತುಂಬ ಮಾತಾಡ್ತಾ ಇರ್ತೀನಿ, ಓಡಾಡ್ತಾ ಇರ್ತೀನಿ. ನೈನಲ್ಲಿ ಏನಾಗ್ತಂದರೆ ಪಬ್ಲಿಕ್ ಸಪೋರ್ಟ್ ಜಾಸ್ತಿ ಇರುತ್ತೆ, ಆಯಿತಾ. Sentiment, emotional, rough, hard work ಎಲ್ಲನೂ ಕೂಡ ತೋರಿಸುತ್ತೆ. ಅದೇ ರೀತಿ ಇರಬೇಕು. ಅದು ಆಸ್ಟ್ರಾಲಜರ್ ಆದರೂ ಸರಿ ಅಥವಾ ನನ್ನ ಪ್ರೊಫೆಷನ್ ಆದರೂ ಸರಿ. ಅಲ್ಲಿ ಸಾಫ್ಟ್ ಆದ್ವಿ ಅಂದರೆ ನಮ್ಮನ್ನು ಮುಳುಗಿಸ್ತಾರೆ. ನನಗೆ ತುಂಬ ಅದು ಅನುಭವ ಆಗಿದೆ. ಸೊ ನಮಗೆ ಕ್ಲಾರಿಟಿ ಇದೆ, ನಾನು ಈ ನಂಬರ್ ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂತ. ನಾಳೆ ಇದಕ್ಕಿಂತ ಚೆನ್ನಾಗಿರೋ ನಂಬರ್ಸ್ ನಂಗೆ ಎಷ್ಟೇ ಕಾಣಿಸಿದ್ರು ಕೂಡ ಇದೇನೆ. ಆ್ಯಂಡ್ ಫಿಫ್ಟಿ ನೈನ್ ಟೋಟಲ್ ಏನಕ್ಕೆ ಅಂತಂದರೆ ಫೈ ಮತ್ತು nine land related work, communication, public. So ಪಬ್ಲಿಕ್ಕಲ್ಲಿ presentation ಬೇಕು. ಸೊ ಫಿಫ್ಟಿ ನೈನ್ ಯೂಸ್ ಮಾಡ್ತಿದ್ದೀನಿ. ನಾರ್ಮಲ್ ಪ್ರಿಡಿಕ್ಷನ್ಸಲ್ಲಿ ಏನು ಬರುತ್ತೆ, ಫಿಫ್ಟಿ ನೈನ್ ಅಂದರೆ ಮಾತಿನ ಸಂಬಂಧ ಹಾಳು ಮಾಡುತ್ತೆ ಅಂತ. ಮತ್ತು ಈ ಸಾಫ್ಟ್ವೇರ್ ಏನು ಬಿಲ್ಡ್ ಆಗಿದೆ, ಇದು ತುಂಬ ಫೇಮಸ್ ಯಾರಿದ್ದಾರೆ ಅವರ ಒಂದು ವೀಡಿಯೋಸ್ಗಳದ್ದು, ಅಂದರೆ ಅವರ ಏನಿದೆ ಇನ್ಫಾರ್ಮೇಷನ್ಸು ಅದೆಲ್ಲ ಕೂಡ ಇಲ್ಲಿದೆ. ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸ್ ಈಗ ನಂದು ಅಪ್ಡೇಟ್ ಆಗ್ತಾ ಹೋಗುತ್ತೆ, ಅದೆಲ್ಲ ನನ್ನ ಇನ್ಫಾರ್ಮೇಷನ್ಸ್, ಆಯಿತಾ. ಈ ರೀತಿ ಏನಿದಾಗುತ್ತೆ ಉಪಯೋಗಿಸ್ಬೇಕಾದ್ರೆ ಏನಾಗುತ್ತೆ ನೋಡಿ, ಕೆಲವು ಪಾಯಿಂಟ್ಸ್ಗಳು ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಡ್ತಾ ಇದೆ. ಅದು ಲಾಸ್ಟ್ ಟೈಮ್ ಸ್ವಲ್ಪ ಚೇಂಜ್ ಮಾಡಿಬಿಟ್ವಿ ಅಲ್ವಾ. ಹಳೆ ವೀಡಿಯೋಗೂ ಇದೆ ಸೇಮ್ ನಂಬರ್ಗೆ ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಷನ್ ಕೊಟ್ಟಿದೆ ಇದು ಏಳನೇ ನಂಬರ್ದು, ಅದರಲ್ಲಿ ಇರಲಿಲ್ಲ ಮೇಲೆ. ಸೊ ಈ ರೀತಿ ಪ್ರಾಸೆಸ್ ಆಗೋಕ್ಕೆ ಎಷ್ಟು ಕೊಡ್ತೀರಾ ಅಷ್ಟು ಅದು ಡಿಟೇಲಾಗಿ ಕೊಡ್ತಾ ಇದೆ. ಸೊ ಇದನ್ನು ನೀವು ಉಪಯೋಗಿಸ್ಕೊಳ್ಳಿ, ವೈಯಕ್ತಿಕವಾಗಿ ಉಪಯೋಗಿಸ್ಕೊಳ್ಳಿ. ನಂಬರ್ ಚೆಕ್ ಮಾಡಿ, ಮ್ಯಾಚ್ ಮಾಡಿ, ಒಂದು ಐದಾರು ಜನ ನಂಬರ್ ಕಳಿಸಿ, ಸಾಫ್ಟ್ವೇರ್ ಟೈಮ್ ಕೊಡಿ, ಉಪಯೋಗಿಸ್ಕೊಳ್ಳಿ, ಆಯಿತಾ. ಬಟ್ ನಂಬರ್ ಸೆಲೆಕ್ಟ್ ಮಾಡಬೇಕಾದ್ರೆ ಕ್ಲಿಯರ್ ಇರಬೇಕು. ಸೊ ನನ್ನ ಬಿಹೇವಿಯರ್ ಆಗಿರ್ಬೋದು, ನನ್ನ ಒಂದು ವೀಕ್ನೆಸ್ ಆಗಿರ್ಬೋದು ಏನು ಅಂತ ನನಗೆ ಗೊತ್ತಿತ್ತು. ಸೊ ನಾವೇನು ಮಾಡಿದ್ದೀವಿ ಅಂದರೆ ಅದ್ರ ರಿಲೇಟೆಡ್ ಏನೇ ವರ್ಕ್ ಮಾಡಿದ್ದೀನಿ. ಸೊ ನಂದು ಕಂಪ್ಲೀಟ್ಲಿ ಬ್ಯಾಲೆನ್ಸ್ ನಂಬರೇ ಆಯಿತಾ. ಸೊ ಬಟ್ ನಂದು ಯಾವುದೊಂದು ರಿಲೇಷನ್ಶಿಪ್ನ ಹ್ಯಾಂಡಲ್ ಮಾಡ್ತೀನಿ, ಆ ನಂಬರ್ಸ್ ಇಲ್ಲ ನನ್ನ ಹತ್ರ, ಆಯಿತಾ. ರಿಲೇಷನ್ಶಿಪ್ಪಿಗೆ ಸಪೋರ್ಟ್ ಮಾಡೋ ಯಾವುದೋ ನಂಬರ್ಸ್ಗಳು ಕೂಡ ಇಲ್ಲ. ಬಟ್ ನಾವೇನು ಮಾಡಿದ್ದೀವಿ ಅಂದರೆ ಈಗ ನಂಬರ್ ಸಿಕ್ಸ್ನ ಮಾಡೋಕ್ಕಾಗಲ್ಲ, ನನ್ನ ಇದು ಆ್ಯಂಟಿ ನಂಬರ್ ಆಗುತ್ತದು. ನಂಬರ್ ಟು ಕೂಡ ಆಗಲ್ಲ, ಆ್ಯಂಟಿ ನಂಬರ್ ಆಗುತ್ತೆ. ಫೈವ್ ಮೇಲೆ ಮಾತ್ರ ಡಿಪೆಂಡ್ ಆಗಬೇಕು. ಫೈವ್ ಬಿಟ್ಟರೆ ಸೆಕೆಂಡ್ ಆಪ್ಷನ್ ಇರೋದೇ ನನಗೆ ನೈನ್. ಸೆವೆನ್ ಇದೆ, ಸೆವೆನ್ ಆ್ಯಕ್ಟಿವೇಟ್ ಮಾಡಿದ್ದೀನಿ ಬೇರೆ ಥರ ನನ್ನ ವೈಯಕ್ತಿಕ ಕೆಲಸಕ್ಕೆ. ತುಂಬ ಲೆಕ್ಕಾಚಾರಗಳು ಜಾಸ್ತಿ ಬರುತ್ತಲ್ಲಿ, ತುಂಬ ನಿರ್ಧಾರಗಳು ತೊಗೋಬೇಕಾಗುತ್ತೆ. ಮತ್ತು ಮುಂದೆ ಆಗೋದೇನು, ಕೇತುಗೆ ಅದೊಂದು ಸ್ಟ್ರೆಂತ್ ಇರುತ್ತೆ, ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಅಲ್ಲಿ ಆ ರೀತಿ ಇದೆ ನಂಬರ್. ಸೊ ನಾವು ಏನನ್ನು ಇನ್ವೆಸ್ಟ್ ಮಾಡ್ತೀವಿ ಅಥವಾ ಯಾವುದೋ ಒಂದು ವ್ಯಕ್ತಿ ಬಂದ ಮಾಡಬೇಕು, ಸರಿ ತಪ್ಪು ಅಲ್ಲಿ ಇಲ್ಲ, ಆ ರೀತಿ ಇಲ್ಲ. ಇಲ್ಲಿ ಪಬ್ಲಿಕ್ಕಿಗೆ ಅವೈಲಬಲ್ ಆಗಿರಬೇಕಷ್ಟೇ. ನಾನು ಜನ ಮಾತಾಡ್ತಾರೆ, ಹೇಳ್ತಾರೆ, ಅವರೊಂದು ಒಪಿನಿಯನ್ ಹೇಳ್ತಾರೆ, ಅವ್ರಿಗೆ ನಾನು ವಾಪಸ್ ಮಾತಾಡೋಂಗಿರಬೇಕು, ಅವ್ರಿಗೆ ನಾನು ಟೈಮ್ ಕೊಡೋಂಗಿರಬೇಕು. ಆ್ಯಂಡ್ ಅಡ್ವೈಸ್ ಮೇಲೇ ಬಿಲ್ಡ್ ಆಗಿರೋದಾಯ್ತಾ. ಸೊ ಇಡೀ ಲೈಫ್ ಬಂದು ಅಡ್ವೈಸ್ ಕೇಳ್ತಾರೆ. ಅದು ನೈನ್ ಸೆವೆನ್ ಏನಾಗಿದೆ ಅಂದರೆ ನನಗೆ ಬಾಂಡಿಂಗ್ ಇರಬಾರ್ದು ಅಂತ. ಯಾವತ್ತೂ ಅಷ್ಟೇ ಬಾಂಡಿಂಗ್ ಇರಬಾರ್ದು. ಈ ವಿಷಯದಲ್ಲಿ ಏನಾಗ್ತದೆ ಅಂದರೆ ಎಲ್ಲರಿಗೂ ಉದ್ಧಾರ ಮಾಡ್ತೀವಿ ಅಥವಾ ಎಲ್ಲರಿಗೂ ಇದು ಮಾಡ್ತೀವಿ, ಅದಾಗಲ್ಲ. ನಿಮ್ಮ ಕರ್ತವ್ಯ ಏನಿರುತ್ತೆ ಅದು ಮಾತಾಡಬೇಕು, ಎಂಡ್ ಮಾಡಬೇಕು. ಸೊ ಸ್ಟ್ರೇಟ್ ಫಾರ್ವರ್ಡ್ ಮಾತಾಡಬೇಕು. ಫೈವ್ ನೈನ್ ಯೂಸ್ ಮಾಡಿದ್ದೀನಿ. ಏನಿದೆ ಅದು ಆಗುತ್ತೆ ಆಗುತ್ತೆ, ಆಗಲ್ಲ ಆಗಲ್ಲ, ಸರಿ ಸರಿ, ತಪ್ಪು ತಪ್ಪು. ಇದಕ್ಕೋಸ್ಕರ ಈ ಒಂದು ಪರ್ಟಿಕ್ಯುಲರ್ ನಂಬರ್ ಆಯಿತಾ. ಸೊ ನಾನು ಈ ನಂಬರ್ ಸೆಲೆಕ್ಟ್ ಮಾಡೋಕೆ ನನ್ನ ಹತ್ರ ಹದಿನಾಲ್ಕು ನಂಬರ್ಸ್ ಇತ್ತು.
ನನಗೆ ಈ ನಂಬರ್ ಕನೆಕ್ಟ್ ಆಯಿತು, ಚೆಕ್ ಮಾಡಿದೆ, ಡಬಲ್ ಚೆಕ್ ಮಾಡಿದೆ, ಚಾರ್ಟ್ಸ್ಗಳು ಬರೆದೆ. ಸೊ ಮಲ್ಟಿಪಲ್ ನೈನ್ ಯೂಸ್ ಮಾಡಬೇಕಾದ್ರೆ ಏನು ಇಶ್ಯೂ ಇತ್ತು ಅದು ಕೂಡ ಇತ್ತು. ಬಟ್ ನೈನ್ ಪ್ಲೇಸ್ಮೆಂಟ್ಸ್ಗಳೇನು ಮಾಡ್ಕೊಂಡಿದ್ದೀನಿ ಅದನ್ನ ಹೆಂಗೋ ಹ್ಯಾಂಡಲ್ ಮಾಡ್ಕೋತಾ ಇದ್ದೀನಿ. ಸೊ ಎರಡನ್ನ ಈಕ್ವಲ್ ಈಕ್ವಲ್ ಸ್ಪ್ಲಿಟ್ ಮಾಡಿರೋದಾಗಿರ್ಬೋದು ಫೈವ್ ನಂಬರ್ಸಲ್ಲಿ, ಹತ್ತು ನಂಬರಲ್ಲಿ. ಸೊ ಪ್ರತಿಯೊಂದು ಕೂಡ ಪ್ಲ್ಯಾನ್ ಮಾಡ್ಕೊಂಡು ಉಪಯೋಗಿಸ್ತಿರುವಂತಹ ಸಂಖ್ಯೆ ಇದು, ಆಯಿತು. ಇದು ನನಗೆ ಡೇಟ್ ಆಫ್ ಬರ್ತಿಗೆ ಮಾತ್ರ. ಸಪೋಸ್ ಇದೇನೇ ಯಾವ್ದಾದ್ರು ನಂಬರ್ ಟೂ ಇರೋಂಥ ವ್ಯಕ್ತಿ ಉಪಯೋಗಿಸಿ ನಾನು ಕೊಡೋತಿರ್ಲಿಲ್ಲ ಅವರಿಗೆ. ನಂಬರ್ ತ್ರೀ ಇರೋರು ಕೊಟ್ಟಿದ್ದರೆ ದುಡ್ಡು ಮಾಡ್ತಿರ್ಲಿಲ್ಲ. ನಂಬರ್ ಸಿಕ್ಸ್ ಇರೋರಿಗಿದ್ದರೆ ರಿಲೇಷನ್ಶಿಪ್ಪಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡ್ತಾರೆ. ನಂಬರ್ ಫೋರ್ ಇತ್ತು ಅಂತಂದರೆ ಗ್ಯಾಮ್ಲಿಂಗ್ ಅಥವಾ ಚಟಗಳೇ ಡೈವರ್ಟ್ ಆಗ್ತಿರೋರು. ನಂಬರ್ ಸೆವೆನ್ ಆ್ಯಂಡ್ ನಂಬರ್ ಏಯ್ಟ್ಗೆ ಫಿಫ್ಟಿ ಅಥವಾ ಸೆವೆಂಟಿ ಪರ್ಸೆಂಟ್ ಹೋಗ್ತಾಯಿದೆ ಇದು. ಸೊ ಈ ರೀತಿ ನೋಡ್ಕೊಂಡು ನಂಬರ್ ಸೆಲೆಕ್ಟ್ ಮಾಡ್ತೀವಿ. ಇದೇ ಆ್ಯಕ್ಚುಯಲ್ ಪ್ರೊಸೀಜರು. ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಸೊ ನಾನು ಹೇಳಬಾರ್ದು, ಬಟ್ ಯಾರಿಗಿದು ಅವಶ್ಯಕತೆ ಇದೆ ನೆನ್ಪಿಟ್ಕೊಳ್ಳಿ. ನೈನ್ ಸೆವೆನ್ ನೀವು ಯಾಕೆ ಯೂಸ್ ಮಾಡ್ತೀರಾ ಅಂದರೆ, ನೈನ್ ಸೆವೆನ್ ಅಂದರೆ ಬರೀ ಸಪ್ರೇಟ್ ಆದರೆ ಮಾತ್ರ ಅಂತಲ್ಲ, ಈ ಒಂದು ನಂಬರಿಂದ ನನಗೆ ರಿಲೇಷನ್ಶಿಪ್ ಬಿಲ್ಡ್ ಮಾಡೋ ಇಂಟ್ರೆಸ್ಟ್ ಕೂಡ ಇಲ್ಲ. ಸೊ ಹಾಗಾಗಿ ನಾನು ಓಕೆ ಓಕೆ ಅಂದರೆ ರಿಲೇಷನ್ಶಿಪ್ ಅಂದರೆ ತುಂಬ ಕ್ಲೋಸ್ ಆಗಿ ಆ ರೀತಿ ಏನಕ್ಕೆ ಇದರಲ್ಲಿ ಉಳಿಸ್ಕೊಳ್ಳೋಕ್ಕಾಗಲ್ಲ. ಈ ಒಂದು ಫೀಲ್ಡಲ್ಲಿ ನಿಮಗೆ ಆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ವ್ಯಕ್ತಿಗಳು ಬಿಟ್ಟು ಹೋಗ್ಬಿಡ್ತಾರೆ, ಓಕೆನಾ? ಮಾಡಲ್ಲ, ರೆಗ್ಯುಲರಾಗಿ ಏನೂ ಫಾಲೋ ಮಾಡಿರಲ್ಲ, ಬಟ್ ಆ ವ್ಯಕ್ತಿಗಳು ಬಿಟ್ಟು ಹೋಗ್ಬಿಡ್ತಾರೆ. ತುಂಬ ಫೇಸ್ ಮಾಡಿಬಿಟ್ಟಿದ್ದೀನಿ ನಾನಿದು. ಹಾಗಾಗಿ ನನಗೆ ಇದರಲ್ಲಿ ಅಷ್ಟೊಂದು ಇದಿಲ್ಲ, ಅಂದರೆ ಕನೆಕ್ಟ್ ಆಗಿರಬೇಕು ಅದು ಇದು ಅಂತ. ಆ್ಯಂಡ್ ಫಿಫ್ಟಿ ಸೆವೆನ್ ಏನಿದೆ, ಫಿಫ್ಟಿ ಸೆವೆನ್ ಅದೇ ರೀಸನ್ಗೆ ಉಪಯೋಗಿಸ್ತಾರೆ ಅದಷ್ಟೆ. ಸೆವೆನ್ ಫೈವ್ ಇಲ್ಲ ಒಂದು ಕಡೆ communication and knowledge, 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 number three knowledge, number nine public support, Ayurvedic, ಮತ್ತು numerology astrology ಗೆ ನೈನ್ ಚೆನ್ನಾಗಿ ಹೋಗುತ್ತೆ ಒಂದು ಇಂಟೆನ್ಷನಲ್ಲಿ. ಸೊ ನಂಬರ್ ಅನಾಲಿಸಿಸ್ ಸ್ಟಾರ್ಟ್ ಮಾಡಿಬಿಡ್ತೀನಿ ನಾನು, ಆಯಿತಾ? ನಂಬರ್ ಅನಾಲಿಸಿಸ್ ಸ್ಟಾಪ್ ಮಾಡ್ತೀನಿ. ಬೇಸಿಕ್ ವಿಡಿಯೋ ಪದೇ ಪದೇ ಶೇರ್ ಆಗ್ತಾ ಇರುತ್ತೆ. ಎಂಡಿಂಗ್ವರೆಗೂ ನೋಡಿದವರಿಗೆ ತುಂಬ thanks. ಬೇರೆ ಬೇರೆ ಏನು ಆಪ್ಷನ್ಸ್ ಬರುತ್ತೆ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿ, ಜಸ್ಟ್ ನಂಬರ್ಸ್ ಕಳಿಸಿ, ಡೀಟೇಲ್ಸ್ ಬರುತ್ತೆ, ಉಪಯೋಗಿಸ್ಕೊಳ್ಳಿ. ಏನೇನು ಆಪ್ಷನ್ಸ್ ಬರುತ್ತೆ ಚೆಕ್ ಮಾಡಿ, ಅದಾದ ನಂತರ ನಿಮ್ಗೆ ಏನು ಬೇಕು ಅದನ್ನು ಉಪಯೋಗಿಸ್ಕೊಂಡು ಹೋಗಿ. ಫಾರ್ಮ್ ಏನಿದೆ ಎಲ್ಲ ಅಪ್ಡೇಟ್ ಆಗಿದೆ. ಸೊ ಯಾರು ನಂಬರ್ಸ್ಗಳು ಕೇಳೋರು ಬೇರೆ ಏನಾರು ಇತ್ತು ಅಂದರೆ ದಯವಿಟ್ಟು ಅಲ್ಲಿ ಕಳಿಸಿ, ಆಯಿತಾ? ಈ ಹಳೆಯದ್ರಲ್ಲಿ ನಿಂತು ಹಳೆಯದ್ರಲ್ಲಿ ಯಾವುದೂ ಅಪ್ಡೇಟ್ ಯಾವುದೂ ಇಲ್ಲ. ಸೊ ನೀವು ಏನು ಕಳಿಸ್ತೀರೋ ಅದ್ರ ಮೇಲೆ ನಾನು ಮಿಕ್ಕಿದ ಡೀಟೇಲ್ಸ್ನ ಸೆಂಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಎಲ್ಲರಿಗೂ ಕೂಡ ರೆಡಿ ಪ್ರಿಪೇರ್ಡ್ ಲಿಂಕ್ ಬರುತ್ತೆ, ಅಂದರೆ ನಿಮಗೆ ಅದು ಆಲ್ರೆಡಿ ರೆಡಿ ಇರುತ್ತದು. ಸೊ ಕ್ಲಿಕ್ ಮಾಡಿದ ತಕ್ಷಣ ಮೆಸೇಜ್ ಕೆಳಗಡೆ ಅದೇ ಫಿಲ್ಲಾಗಿ ಬಂದ್ಬಿಡುತ್ತೆ. Name, name total, phone number send ಮಾಡಿ, ಸ್ವಲ್ಪ ಟೈಮ್ ಕೊಡಿ, ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಎಲ್ಲ ಇನ್ಫಾರ್ಮೇಷನ್ಸು ಬಂದು ಬೀಳುತ್ತೆ, ಆಯಿತಾ? ಹೋಪ್ಫುಲಿ ನಾನು ಇದೇ ಫೈನಲ್ ವರ್ಷನ್ ಅನ್ಕೋತೀನಿ. ಇದ್ರ ಮೇಲೆ ಇನ್ನೇನು ನಾವು ಡಿಲೀಟ್ ಮಾಡೋದಾಗಲಿ ಡಿಸೇಬಲ್ ಆಗೋದಾಗಲಿ ಏನೂ ಆಗಲ್ಲ ಅನ್ಕೋತೀನಿ. ಸ್ವಲ್ಪ ಇನ್ಫಾರ್ಮೇಷನ್ಸ್, ವೀಡಿಯೋಸು ಮತ್ತು ಫೋಟೋಸ್ಗಳು ಜಾಸ್ತಿ ಆಗುತ್ತೆ, ಲಿಂಕ್ಸ್ಗಳು ಜಾಸ್ತಿ ಬರುತ್ತೆ, ಉಪಯೋಗಿಸ್ಕೊಳ್ಳಿ.